Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ ವೀಕ್ಷಕರೇ, ಈ ದಿನ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವ್ರಿಗೆ ಚೇಳೂರು ತಾಲೂಕಿನ ಪೆಮ್ಮಯ್ಯಗಾರಿಪಲ್ಲಿ ಒಂದು ಬಡಾವಣೆ ನಿರ್ಮಿಸ್ತಾ ಇದ್ದಾರೆ. ಅದು ತುಂಬ ರೈತರಿಗೆ ಅನಾನುಕೂಲ ಆಗಿದೆ. ರೈತರ ಜಮೀನುಗಳನ್ನು ಒತ್ತುವರಿ ಮಾಡಿದ್ದಾರೆ ಮತ್ತು ಕುಡಿಯೋ ನೀರಿಗೂ ತುಂಬ ಪ್ರಾಬ್ಲಮ್ ಆಗಿದೆ ಅಂತ ಕಂಪ್ಲೇಂಟ್ ಮಾಡಿದ ಬೆನ್ನಲ್ಲೇ ಎಚ್ಚೆತ್ತ ತಹಶೀಲ್ದಾರ್ ಮೇಡಮ್ ಅವರು ಕೂಡಲೇ ಸ್ಥಳ ಪರಿಶೀಲನೆ ಮಾಡಿ ಇಂಚಿಂಚು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇಲ್ಲಿ ಒತ್ತುವರಿಗಳ ಏನಿದೆ ಅದನ್ನು ಏನು ರಾಜಕಾಲುವೆ ಒತ್ತುವರಿ ಮಾಡಿರೋದು ಕಾಣಿಸ್ತಾ ಇದೆ ಮತ್ತು ಇನ್ನೂ ಅನೇಕ ರೈತರ ಜಮೀನುಗಳು ಒತ್ತುವರಿ ಮಾಡಿದ್ದಾರೆ ಅಂತ ಇವರು ಹೇಳ್ತಾ ಇದ್ದಾರೆ. ಇದರ ಆರೋಪಗಳು ತುಂಬ ಕೇಳಿ ಬರ್ತಾ ಇರೋದ್ರಿಂದ ಈ ಮೇಡಮ್ ಅವರೇ ಮಾತಾಡ್ತಾರೆ, ನೋಡೋಣ ವೀಕ್ಷಕರೇ.
ಮೇಡಮ್ ನಮಸ್ಕಾರ ಮೇಡಮ್, ಪ್ರೆಸ್ನವ್ರು ನಾಗರಾಜ್ ಅಂತ.
ನಮಸ್ತೆ. ಹ್ಞೂ ಹ್ಞೂ ಹ್ಞೂ
ಏನು ಮೇಡಮ್ ಇವತ್ತು ವಿಸಿಟ್ ಬಂದಿದ್ದೀರಾ?
ಅದೇ ಇದು ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡೋಕೆ ಬಂದಿದ್ದೀವಿ. ಎಲ್ಲ ರಾಂಗೇ ಇದೆ ಇದರಲ್ಲಿ.
ಹೌದಾ?
ಹ್ಞೂ.
ಏನು ರೈತರದ್ದು ಒತ್ತುವರಿನಾ ಇಲ್ಲ ಎಲ್ಲ?
ಹಾಂ, ಎಲ್ಲ ಆಗಿದೆ. ರೈತರು ಒತ್ತುವರಿನೂ ಆಗಿದೆ, ಗೌರ್ಮೆಂಟ್ ಜಮೀನು ಒತ್ತುವರಿನೂ ಆಗಿದೆ.
ಹಾಂ ಹಾಂ. ಮತ್ತು ಇದು ಕನ್ಸ್ಟ್ರಕ್ಷನ್ ಮಾಡುವಾಗ ಅಲ್ಲಿ ಏನಾದರೂ ಇಂಡಿಕೇಷನ್ಸ್ ಆಗಬೇಕು ಜನಗಳಿಗೆ, ಹಾಕಿಲ್ಲ.
ಹ್ಞೂ. ಹಾಕಿದ್ದಾರೆ. ಹಾಂ, ಜನಕ್ಕೆ. ಹ್ಞೂ ಹ್ಞೂ ಹ್ಞೂ
ಮೊನ್ನೆ ನಾನು ಬಂದಾಗ ತುಂಬ ಒಳ್ಳೆ ಲಿಥೋಸ್ ಹಾಕ್ಬಿಟ್ಟು ಒಳ್ಳೆ ಇದ್ರದ್ದು ತುಂಬ ಚೆನ್ನಾಗಿತ್ತು, ಫ್ರೇಮಲ್ಲಿ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಒಂದು ಫೋಟೋ ಇಡೇನೋ ವೀಡಿಯೋನ ಹಿಡ್ಕೊಂಡೆ, ಅಷ್ಟೊತ್ತಿಗೆ ಯಾವುದೋ ಫೋನ್ ಬಂತು, ಅರ್ಜೆಂಟಾಗಿ ಹೋಗ್ಬಿಟ್ಟೆ.
ಹ್ಞೂ ಬಂದು ಇರಲಿಲ್ಲ.
ಬಟ್ ಮತ್ತೆ ಬರೋ ಅಷ್ಟರಲ್ಲಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವಾಗ ಜನಗಳಿಗೆ ಏನಂತ ಬರುತ್ತೆ ಅಂದರೆ ಪರ್ಮನೆಂಟ್ ಒಂದು ಇದಿಲ್ಲ ಅಂತಂದಾಗ ಡೀಟೇಲ್ಸು, ಓ ಇಲ್ಲೇನೋ ನಡೆಯುತ್ತೆ ಅಂತ ಆ ಥರ ಬರುತ್ತೆ.
ಹ್ಞೂ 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 ಹ್ಞೂ
ಆವತ್ತೇ ನಾನು ತಹಸೀಲ್ದಾರ್ಗೆ ಹೇಳೋಣ. ಹೌದು, ಈಗ ನೀವು ಬಾಗೇಪಲ್ಲಿ ಇನ್ಚಾರ್ಜ್ ಅಲ್ವಾ ಮೇಡಮ್?
ಹ್ಞೂ ಬಾಗೇಪಲ್ಲಿ ಚೇಳೂರು ಇನ್ಚಾರ್ಜು.
ಚೇಳೂರು ಇನ್ಚಾರ್ಜು. ಹಾಂ ಹಾಂ
ಹ್ಞೂ, ಯಾರೋ ರಜಕ್ಕೆ ಹೋಗಿದ್ದಾರೆ ಇನ್ಚಾರ್ಜು.
ಹಾಂ, ಸರಿ ಸರಿ.
ನಮಸ್ತೆ. ಇವಾಗ ಫಸ್ಟು ಎಲ್ಲ ರಾಂಗ್ ಇದೆ ಆಯಿತಾ? ನಮ್ಮ ಪ್ರಕಾರ ಇವಾಗೆಲ್ಲ ಪ್ಯಾರಾಮ್ಯುಲೇಷನ್ ಅಂತ ಅಲ್ಲಿ ಹೋಗಿದ್ದಾರೆ Complete ಒಂದು ಇದನ್ನು.
Yes ma'am. Yes ma'am.
ಇವಾಗ ಏನು ಅಂತಂದರೆ ನಾವು ಲೆಟ್ರ್ ಕಳಿಸ್ತೀನಿ, ಇಲ್ಲಿ ವರ್ಕ್ ಸ್ಟಾಪ್ ಆಗಿಬಿಡ್ಬೇಕು. ಆಮೇಲೆ ಇದು ಕನ್ವರ್ಷನ್ ಕ್ಯಾನ್ಸಲೇಷನ್ ಕಳಿಸ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಸರ್ಕಾರದ ಜಮೀನಲ್ಲಿ ಹಿಂಗೆ ಬಂದ್ಬಿಟ್ಟಿದ್ದಾರೆ ಅವರು. ಆರ್ಚ್ ಕಟ್ತಿರೋದೇ ನಮ್ಮ ಸರ್ಕಾರಿ ಜಮೀನಲ್ಲಿದೆ ಅದು. ಖರಾಬ್ ಪ್ಲಸ್ ಫಾರೆಸ್ಟ್ ಅಂತ ಬರ್ತಾ ಇದೆ. ಆಮೇಲೆ ರೈತರು ಜಮೀನು ಇವಾಗ ನಾವು ನಿಂತಿರೋದು ಆ್ಯಕ್ಚುಯಲ್ ಪಾಯಿಂಟ್ ಇವಾಗ ಇಷ್ಟು ಪ್ಯಾಚ್ ಒತ್ತುವರಿ ಇದ್ದಾವೆ. ಸೊ ಫುಲ್ಲು ತೊಗೊತಿದ್ದೀವಿ. ಬಟ್ ಇವಾಗ ಇಲ್ಲಿ ಇವಾಗಿಂದನೇ ಇದು ಕೆಲಸ ಸ್ಟಾಪ್ ಆಗಬೇಕು. ಮತ್ತು ಇಲ್ಲಿ ಇರೋ ಅಷ್ಟು ಅಷ್ಟು ವೆಹಿಕಲ್ಸು ಸೀಸ್ ಆಗಬೇಕು.
ಯಾವ ಗಾಡಿ?
ಆಯ್ತು, ಇವಾಗ ನಾನು ಕಳಿಸ್ಕೊಡ್ತೀನಿ, ಲೆಟರ್ ರೆಡಿ ಮಾಡಿಸಿ. ಆಯ್ತು, ಇವಾಗ ಫಸ್ಟು ಒನ್ ಬೈ ಒನ್ನು ಇದು ಹೋಗ್ಬಿಡ್ಲಿ ನಿಮಗೆ. ಹ್ಞೂ, ಈಗ ನನ್ನ ಪ್ರಕಾರ ಇವಾಗ ಎಲ್ಲ ಟ್ರ್ಯಾಕ್ಟ್ರಿಂದ ಹಿಡಿದು ಆ ಬುಲ್ಡೋಸರು, ಆ ಇಟಾಚಿ ಇದೆ ಅಲ್ಲಿ, ಆಮೇಲೆ ಜೆ ಸಿ ಬಿ ಇದೆ, ಎಲ್ಲ ಎರಡೆರಡು ಎರಡು ಇದಾವೆ ಅವು.
ಯಾವ್ಯಾವ ಗಾಡಿ ಇದೆ ಮೇಡಮ್?
ಆ ವಾಟ್ರ್ ಹೊಡಿಯೋ ಗಾಡಿ ಎಲ್ಲನೂ.
ಈಗ ಅಲ್ಲಿ ಯಾರಿದ್ದಾರೆ ನಿಮ್ಮ ಆಫೀಸ್ನಲ್ಲಿ? ಒಂದು ಲೆಟರ್ ರೆಡಿ ಮಾಡಬೇಕು. ಈಗ ಒಂದು ಏನು ಗೊತ್ತಾ, ಲೆಟರ್ ರೆಡಿ ಮಾಡಿಸ್ರಿ. ಯಾವ್ಯಾವ ವೆಹಿಕಲ್ಲು ಇದು ಪೊಲೀಸು ಸ್ಟೇಷನ್ಗೆ ಸೀಸ್, ಅದು ಒಂದು ಲೆಟರ್ ರೆಡಿ ಮಾಡ್ಬೇಕು ಅರ್ಜೆಂಟ್.
ಮೇಡಮ್, ಇಂಥ ಇಂಥ ಗಾಡಿ ಸೀಸ್ ಮಾಡಿದೀವಿ,
ಆಯ್ತು, ಇವಾಗ ಬರೆದು ಬಿಡ್ರಿ ಇವಾಗ. ಹ್ಞೂ
ಇಂಥ ಇಂಥ ಗಾಡಿ ಸೀಸ್ ಮಾಡಿ ನಿಮ್ಮ ನಾವು ನೆಕ್ಸ್ಟ್ ಆದೇಶದವರೆಗೂ ನಿಮ್ಮ ಹತ್ರ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮಗೆ ಕೊಟ್ಬಿಟ್ಟು ನಮಗೆ
ಹ್ಞೂ ಆಯಿತು ಆಯಿತು ಬಂದೆ. ರೈಟಿಂಗ್ನಲ್ಲೇ ಕೊಟ್ಬಿಡ್ತೀವಿ ಇವಾಗ, ಬರೆದು ಅಲ್ಲೇ ಕೊಟ್ಬಿಡ್ತೀವಿ. ಅಲ್ಲೊಂಚೂರು ಹೋಗೋಣ, ಅಲ್ಲಿ ಕಾಲುವೆ ಒತ್ತುವರಿ ಮಾಡಿದ್ದಾರೆ, ಹಂಗೆ ಅದನ್ನೊಂದ್ಸಲ ನೋಡ್ದಂಗೆ ಆಗುತ್ತೆ.
ಮೇಡಮ್, ನಿಮ್ಮಿಂದ ಎನ್ ಒ ಸಿ ಏನು ತೊಗೊಂಡಿಲ್ಲ ಮೇಡಮ್ ಇವರು ಕನ್ಸ್ಟ್ರಕ್ಷನ್ಸು ಕಂಪನಿ ಏನಿದೆಯಾ?
ಇವರು ಕನ್ವರ್ಷನ್ ಮಾಡ್ಕೊಂಡಿರ್ತಾರೆ.
ಹಾಂ.
ಕನ್ವರ್ಷನ್ ಕಾಪಿ ಇವಾಗ ಕೇಳಿದ್ವಿ, ಇವ್ರು ಕೊಟ್ಟಿಲ್ಲ.
ಹ್ಞೂ
ಡಿ ಸಿ ಆಫೀಸ್ನಲ್ಲಿ ತಗೊಳ್ತೀವಿ ಇವಾಗ.
ಹ್ಞೂ ಹ್ಞೂ
ಅದ್ರ ಪ್ರಕಾರ ನಮ್ಮ ಪ್ರಕಾರ ನೋಡಿದ್ರೆ ಇವಾಗ ರಸ್ತೆ ಇಲ್ಲ ಇಲ್ಲಿ, ರಸ್ತೆ ಸಂಪರ್ಕ ಇಲ್ಲ, ಕನ್ವರ್ಷನ್ ಮಾಡಕ್ ಬರಲ್ಲ.
ಹ್ಞೂ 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 ಹಾಗಾದರೆ ಈ ಕೂಡಲೇ ಎಲ್ಲ ಗಾಡಿಗಳು ಸೀಸ್ ಮಾಡ್ತೀರಾ ತಾವು?
ಹೌದು, ಗಾಡಿ ಸೀಸ್ ಮಾಡ್ತೀವಿ, ಕನ್ವರ್ಷನ್ ಕ್ಯಾನ್ಸಲೇಷನ್ಗೂ ಬರೀತಾ ಇದೀವಿ ಇವತ್ತು.
ಹ್ಞೂ. ಆ್ಯಕ್ಚುಲಿ ಆಗಿದೆಯಾ ಕನ್ ಕನ್ವರ್ಷನ್ ಆಗಿಲ್ಲ ಅಂತ ಕೆಲವರು ಅಂತಾರೆ.
ಆಗಿದೆ ಆಗಿ
ಡಿ ಸಿ ಕನ್ವರ್ಷನ್ ಇನ್ನೂ ಪೆಂಡಿಂಗಲ್ಲಿದೆ, ಅದಕ್ಕೆ ಬೋರ್ಡ್ ಹಾಕಿಲ್ಲ ಅಂತಾರೆ.
ಈಗ ಸದ್ಯಕ್ಕೆ ನಮಗೆ ಕಾಪೀಸ್ ಇವರು ಕೊಡಲಿಲ್ಲ, ಸದ್ಯಕ್ಕೆ ಇವರು ಕಾಪೀಸ್ ನಮಗೆ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಮತ್ತೆ ಇವಾಗ ನಾವು ಅದೇ ಡಿ ಸಿ ಆಫೀಸ್ನ ಒಂದ್ಸಲ ವೆರಿಫೈ ಮಾಡ್ತೀವಿ. ಇದು ನನ್ಗೆ ನೀವು ಫಸ್ಟ್ ಹೇಳ್ತಿರೋದು ಇವಾಗ ಗೊತ್ತಾಗಿದ್ದು.
ಹ್ಞೂ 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 ಹ್ಞೂ
ಬಟ್ ಎನಿವೇಸ್ ನಾವು ಚೆಕ್ ಮಾಡ್ತೀವಿ, ನೋಡೋಣ ಅಂತ. ಇದು ಕನ್ವರ್ಷನ್ ಕಾಪಿ ಏನಾದ್ರು ಕನ್ವರ್ಷನ್ ಮಾಡಿದ್ರೆ ಅದನ್ನು ಕ್ಯಾನ್ಸಲೇಷನ್ ಮಾಡ್ತೀವಿ.
ಹ್ಞೂ Okay, thank you thank you.
ಕೆರೆಗೆ ಇಲ್ಲಿ ಅಲ್ಲ ಇತ್ತಂತೆ, ಫುಲ್ ಒಂದು ಚೈನ್ ಇದೆಯಂತೆ.
ಹಾಂ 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 ಹ್ಞೂ ಓಕೆ,
ಅದು ಅದು ಮುಚ್ಚಿಬಿಟ್ಟಿದ್ದಾರೆ.
ಏ ಸರ್, ನೀವೇ ಹೇಳಿ ಸರ್.
ಮತ್ತೆ ಮೇಡಮ್, ಇಲ್ಲಿಂದ ಈ
ಹ್ಞೂ
ಇದು ಪಥ ಬದಲಾವಣೆ ಮಾಡ್ತಾರೆ ಮೇಡಮ್.
ಕಡೆಯಿಂದ ಒಂದು ಇದೆಯಂತೆ, ಇದೆಲ್ಲ ಫುಲ್
ಇದನ್ನ ಇದನ್ನು
ಹ್ಞೂ ಪತ್ತು ಬದಲಾವಣೆ. ಹ್ಞೂ ಹ್ಞೂ ಅದನ್ನು ಎಲ್ಲ ನಮ್ಮಿಂದ ಆಗಬೇಕಲ್ಲ.
ಹೊಸ ಬದಲಾವಣೆ. ಅದೆಷ್ಟು ಚೈನ್ ಇದೆ?
ಹ್ಞೂ
ಕಾಲುವೆ ಅದು
ಅದು ಮೆನ್ಷನ್ ಮಾಡಿರಿ ಅದರಲ್ಲಿ.
ಕಾಲುವೆ ಎಷ್ಟು?
ಇದು ಕಾಲುವೆ ಬಂದು
ಮೂವತ್ಮೂರು ಅಡಿ ಇಲ್ಲ? ಒಂದ್ ಚೈನ್ ಅಂದ್ರೆ ಒಂದ್ ಚೈನ್.
ಒಂದ್ ಚೈನ್ ಇದು ಇದ್ದಿದ್ದು ನ್ಯಾಚುರಲ್ ಕಾಲುವೆ ಇಲ್ಲಿ ಮೇಡಮ್, ಇಲ್ಲಿ ಹೋಗ್ತಾ ಇದ್ದಿದ್ದು.
ಓಕೆ
ಓಕೆ ಓಕೆ
ಇವಾಗ ಅದನ್ನ ಶಿಫ್ಟ್ ಮಾಡ್ತಾರೆ,
ಸರ್, ಎಲ್ಲಿದೆ ಅಂತ ನೀವು ತೋರಿಸ್ಬಿಡಿ, ಎಲ್ಲಿದೆ ಅಂತ ತೋರಿಸ್ಬಿಡಿ.
ಇಲ್ಲಿ ಹಿಂಗ್ ಹೋಗ್ತಾ ಇದ್ದಿದ್ದು, ಅದನ್ನ ಶಿಫ್ಟ್ ಮಾಡ್ಬಿಟ್ಟಿದ್ದಾರೆ.
ಮೇಯ್ನು ನಮ್ಮ ಚೇಳೂರ್ಗೆ ಹೋಗುವ ಕೆರೆಗೆ ಇದೇ ನೀರು ಮೇಯ್ನು, ಇದೇ
ಹ್ಞೂ ಹ್ಞೂ
ಚಲೋ ದೊಡ್ಡ ಕೆರೆಗೆ ಡ್ರಿಂಕಿಂಗ್
ಕ್ಯಾಚ್ಮೆಂಟ್ ಏರಿಯಾ.
ಹ್ಞೂ ಹ್ಞೂ
ಇಲ್ಲಿಂದ ನೀರು ಹೋಗ್ಲಿಲ್ಲ ಅಂದ್ರೆ ಆ ದೊಡ್ಡ
ಪರ್ಪಸ್ ವಾಟರ್ ಇರೋದಲ್ಲ.
ಹ್ಞೂ ಹ್ಞೂ ಓಕೆ, ಅದನ್ನು ಮೆನ್ಷನ್ ಹಂಗೆ ಮಾಡ್ಕೊಳ್ರಿ.
ಕೆರೆಗೆ ನೀರು ಬರಲ್ಲ, ಮತ್ತೆ ಚೇಳೂರ್ಗೆ ನೀರಿರಲ್ಲ. ನೀರಿಲ್ಲ ಮೇಯ್ನು ಪ್ರಾಬ್ಲಮ್.
ಇದು ಮೇನ್ ಕಾಲುವೆ, ಇದು
ಆಯ್ತು ಮೇಡಮ್.
ಹ್ಮ್
ಕೆರೆಗೆ.
ಮೊನ್ನೆ ಈಶ್ವರ್ ಸರ್, ಇದು ಮೂರ್ತಿ ಸರ್ ಸರ್ವೆ ಮಾಡಿದಾಗ ಇತ್ತು ಎಲ್ಲ ಹಾಲನ್ನು.
ಕಾಲುವೆ ಇತ್ತು ಮೇಡಮ್, ಚೆನ್ನಾಗಿ ನ್ಯಾಚುರಲ್ ಆಗಿ ಕಾಲುವೆ ಇತ್ತು, ಇವಾಗ ಮುಚ್ಚಿಬಿಟ್ಟಿದ್ದಾರೆ.
ಹ್ಞೂ ಎಲ್ಲಿ ಎಲ್ಲಿ ಜಾಗ ಪಾಯಿಂಟ್?
ಹೇಳಿ ಮೇಡಮ್, ಇದೆ
ಇಲ್ಲೇ
ಅದು ಅದು ಅದೇ ತೋರಿಸಿ ಮೇಡಮ್ ಅವ್ರು ತೋರಿಸಿ.
ಇಲ್ಲಿ ಬಂದ್ ನೋಡ್ತೇವೆ.
ಇದು ತೆಲುಗಲ್ಲೇ ಅಂತಾರೆ ಮೇಡಮ್. దీని పేరే పెద్దంకాని, ಚೇಳೂರ್కి పెద్దంక ಅಂತ ఇది దీనికి చెరువుకి ಅಂತ ಅದೇ ಮುಚ್ಚಿಬಿಟ್ಟಿದ್ದಾರೆ
ಹ್ಞೂ
ಹಿಂಗ್ ಬರ್ತಾ ಇತ್ತು.
ಹಾಂ
ನೋಡಿ ಮೇಡಮ್. ಇಲ್ಲಿ ಬಂದಿರೋದು ಫುಲ್ ಎಲ್ಲ ಇದು ಕ್ಲೋಸ್ ಮಾಡಿದ್ದಾರೆ ನೋಡಿ. ಹಿಂಗ್ ಹಿಂಗ್ ಬರ್ತಾ ಇರೋದೆಲ್ಲ ಕ್ಲೋಸ್ ಮಾಡಿ.
ಅದನ್ನ ತೆಗಿಬೇಕಾ? ಹಿಂಗ್ ಹಿಂಗೆ ತೆಗ್ಕೊಳ್ಳಿ ಫೋಟೋ. ಇಲ್ಲಿ ಬೆಟ್ ಬೆಟ್ ಇದೆಯಲ್ಲ, ಬೆಟ್ಟೆ ಬೆಟ್ಟು ಇದೆ.
ಸರ್ ನಾಗರಾಜ, ಆ ಮೇಡಮ್ ಇದು కాలు చూపిస్తాడు ಅಂತ తీసుకో.
ಇದು ಮೇಲ್ಗಡೆಯಿಂದ ಇಲ್ಲಿ ಬರುತ್ತೆ.
ಜಿ ಪಿ ಎಸ್ ಯಾರು ಕೊಡು.
ಈಗ ನೀವು ಈ ಕಡೆ
ಮೇಡಮ್ ಹಂಗೆ ಸ್ವಲ್ಪ ತೋರಿಸಿ ಮೇಡಮ್, ತಾವು ತೋರಿಸಿ ಮೇಡಮ್
ನೋಡಿ ಮೇಡಮ್ ಎಷ್ಟು ಫೀಟ್ ಇದೆ ನೋಡಿ ಮೇಡಮ್, ಕಾಲುವೆ ಎಷ್ಟು ಫೀಟ್ ಇದೆ,
ಹ್ಮ್
ಸ್ವಲ್ಪ.
ಕಲ್ಲೆಲ್ಲ ಯಾವ ತರ ಇದು ಅಲ್ಲ ಎಲ್ಲ ಯಾವ ತರ ಮುಚ್ಚಿಬಿಟ್ಟಿದ್ದಾರೆ ನೋಡಿ.
ಹ್ಮ್ ಅವು ನೀಟಾಗಿ ಒಂದ್ಸಲ ರೆಕಾರ್ಡ್ ಮಾಡ್ಕೊಳ್ಳಿ ಇದನ್ನ.
ಇದು ಇದು
ಇದು ಬೆಟ್ಟೆ ಇದೆ, ಇದು ಬೆಟ್ಟೆ ಇದೆ ಅಂತಂದ್ರೆ ಇದು ಇದೆ ಕಾಲುವೆ ನೀಟಾಗಿದೆ, ಅದು ಗೊತ್ತಾಗುತ್ತೆ, ನೋಡಿದ್ರೆ ಗೊತ್ತಾಗುತ್ತೆ.
ಎಲ್ಲ ಕಲ್ಲು ತಗೊಂಡು ಬಂದು ಬೇರೆ ಕಡೆಯಿಂದ ಆ ಹಲ್ಲ ಎಲ್ಲ ಮುಚ್ಚಿಬಿಟ್ಟು ನೋಡಿ ಯಾವ್ದೋ ಸೈಡ್ಗೆ ಮಾಡಿಬಿಡ್ತಾ ಇದ್ದಾರೆ. ಅದೇನು ಎಷ್ಟು ಮಾಡ್ತಾ ಇದ್ದಾರೆ ನೋಡಿ, ಏನೋ ಮೂರಡಿ ಮಾಡಿಬಿಟ್ಟು ಸುಮ್ಮನೆ ರೈತರ ಜಮೀನಿನ ಮೇಲೆ ಮತ್ತೆ ಹೋಗ್ಬೇಕು.
ಎರಡು ಪೈಪ್ ಇದೆ ಮೇಡಮ್, ಎರಡು ಪೈಪ್ ದೊಡ್ಡದು ಎರಡು ಹಾಕಿದ್ದಾರೆ.
ಹ್ಮ್
ಈ ತರ ದೊಡ್ಡ ಕಾಲುವೆ ಬಂದ್ರೆ ಮಳೆ ಬಂದು ಆ ಕಾಲುವೆಯಲ್ಲಿ ನೀರು ಹೋಗುತ್ತಾ?
ಹ್ಮ್
ಅದು ಮತ್ತೆ ರೈತರ ಜಮೀನಿಗೆಲ್ಲ ಹೋಗಿ ಅದೆಲ್ಲ ಕ್ರಾಪ್ ಎಲ್ಲ ಫೇಲ್ಯೂರ್ ಆಗೋದು.
ಓಕೆ ಓಕೆ ಓಕೆ
ಮೇಡಮ್ ಇಲ್ಲಿ ಖರಾಬ್ ಎಷ್ಟಿದೆ ಮೇಡಮ್?
ಚೆಕ್ ಚೆಕ್
ಖರಾಬು ಇವನ್ನ ಚೆಕ್ ಮಾಡ್ತಾ ಇದ್ದೀನಿ ತಡೀರಿ ಒಂದು ಸ್ವಲ್ಪ.
ಚೆಕ್ ಮಾಡಿ
ಇಲ್ಲ ಹೋಗಲ್ಲ ಬಿಡಿ, ಇಲ್ಲ ನಮ್ಮ ಪೊಲೀಸ್
ಹರೀಶ್ ಅವರೇ, ಆ ಗಾಡಿಗಳು ಎಲ್ಲ ಹೋಗ್ತಾ ಇದಾವೆ, ಗಾಡಿಗಳು ಹೊಟ್ಟೋಗ್ತಾ ಇದಾವೆ, ಅಲ್ಲಿ ನಿಲ್ಸ್ಬೇಕು. ಯಾಕಂತಂದ್ರೆ ನಾವು ಇರೋ ಇಷ್ಟು ಸ್ಟಾಫಲ್ಲಿ ನಾವ್ ಇನ್ನೇನು ಮಾಡಕ್ಕಾಗಲ್ಲ.
ಮತ್ತೆ ಎತ್ತಾడంటే వాళ్ళు వెళ్ళిపోతారు సార్, వాళ్ళు ఇండ్లకు పాపం కొనుక్కుంటారు పోయి.
ನೋಡಿ, ಅಲ್ಲೊಂದು J C B J C B ಹೋಗ್ತಾ ಇದೆ ನೋಡಿ.
ಅವ್ರು ಹೋಗ್ತಾ ಇರೋ ಸ್ಪೀಡ್ ನೋಡ್ರಿ ನೋಡ್ರಿ ಅವರು.
ಏ ಅವೆರಡು ಗಾಡಿನ ಹಂಗೆ ಏ ಹಂಗೆ ಸ್ಟೇಷನ್ ಹತ್ರ ಹೋಗ್ಬಿಡ ಕೇಳು.
ಶ್ರೀನಿವಾಸ್ ಅಲ್ಲ, ಅದಕ್ಕೆ ಹೋಗು, ಜೆ ಸಿ ಬಿ ನಿಲ್ಸೋದು ಅಲ್ಲಿ ಹೋಗಿ ಬೇಗ ಹೋಗು, ಹೋಗ್ತಾವ್ ನೋಡೋನು.
ಸಾಹೇಬ್ ಜೀಪ ಬೋತಾನ್ ಮೇಡಮ್ ಅವ್ರು. ಸಾಹೇಬ್ ಕಲ್ಕತ್ತಾ ಚುಟ್ಕಿಲೆ ತಕ್ಬಿಣ ಏನು ಸರ್ ಕಲ್ಕತ್ತಾ ಕಲ್ಕತ್ತಾ ಚುಟ್ಕಿಲೆ ತಕ್ಬಿಣ.
ಮೇಡಮ್, ಇಲ್ಲಿ ರೈತರು ಬಂದಿರೋ ಉದ್ದೇಶ ಏನಂದ್ರೆ ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷದಿಂದ ಇದ್ದಾರೆ ಪಾಪ.
ಹ್ಮ್
ಅಲ್ಲ, ಅವ್ರು ಏನೋ ಲೇಔಟ್ ತಗೊಂಡಿದ್ದಾರೆ, ಏನೋ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಒಂದ್ ಕೈಯಲ್ಲಿ ಬರ್ದು ಬಿಡು ಪೊಲೀಸ್ಗೆ ಇಲ್ಲಿರೋಂಥ ವೆಹಿಕಲ್ ಅಷ್ಟು ಸೀಸ್ ಆಗ್ಬೇಕು ಇಮಿಡಿಯೇಟ್ ಅಲ್ಲಿ ಬರ್ದು ಕೊಡು ಅಲ್ಲಿ.
ಆದ್ರೆ ರೈತರಿಗೆ ಪಾಪ ಅನ್ಯಾಯ ಆಗ್ತಾ ಇದೆ, ರೋಡ್ಗಳಿಲ್ಲ, ಅವರು ರೈತರ ಜಮೀನು ಕಿತ್ತು ಏನು ಕಲ್ಲುಗಳೆಲ್ಲ ಕಿತ್ತಾ ಇದ್ದಾರೆ.
ಕ್ಯಾನ್ಸಲೇಷನ್ ಅಷ್ಟೇ, ಒಂದೇ ಸಲ, ಇನ್ನೇನು ಇಲ್ಲ.
ಹಾ.
ಹ್ಮ್
ನೋಡಿ ವೀಕ್ಷಕರೇ, ತಹಶೀಲ್ದಾರ್ ಸಾಹೇಬರು ಆ ಗಾಡಿಗಳನ್ನೆಲ್ಲ ಸೀಸ್ ಮಾಡಬೇಕು ಅಂತ ಇಲ್ಲಿ ಓವರಾಲಾಗಿ ಹೇಳಿದ್ರು. ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಇಲ್ಲಿನವರು ಯಾರೋ ಒಬ್ಬರು ಅವ್ರಿಗೆ ಫೋನ್ ಮಾಡಿದ್ರು. ಈ ನೋಡಿ ಜೆ ಸಿ ಬಿಗಳೆಲ್ಲ ಎಷ್ಟು ಫಾಸ್ಟಾಗಿ ಓಡ್ತಾ ಇದೆ ಅಂದರೆ ನೋಡಿ, ಇಲ್ಲೊಂದು ಕ್ರೇನ್ ತೋರಿಸ್ತೀನಿ. ಇದು ಹಿಟಾಚಿ, ಹಿಟಾಚಿ ಕೂಡ ನೋಡಿ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಅಂತ. ಕೆಲಸ ಮಾಡೋಕ್ಕೆ ಬಂದಿರೋರು ನಿಜವಾಗ್ಲೂ ಇದು ಕರೆಕ್ಟಾಗಿದ್ದರೆ ಯಾಕೆ ಓಡೋಗಬೇಕು? ಮೇಡಮ್ ಅವ್ರ ಹತ್ರ ಮಾತಾಡಿಸ್ಬೇಕಾಗಿತ್ತು, ತಹಶೀಲ್ದಾರ್ ಹತ್ರ ಅಲ್ವಾ? ನೋಡಿ, ಈಗ ಒಂದು ರಾಜ ಕಾಲುವೆಯನ್ನೇ ಇವರು ಮುಗಿಸಿದ್ದಾರೆ. ಈ ಥರ ಬಿಲ್ಡರ್ಗಳು ನಮ್ಮ ಈ ಗಡಿ ನಾಡಿಗೆ ಬಂದು ಯಾವ ರೀತಿ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಆ ರೀತಿ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಈ ದಿನ ನೂರಾರು ಜನ ರೈತರು ಬಂದು ತಹಶೀಲ್ದಾರ್ಗೆ ಒಂದು ಕಂಪ್ಲೇಂಟನ್ನು ಕೊಟ್ಟು ಇಲ್ಲಿ ನಮ್ಮ ಏನು ಭೂಮಿಗಳಿದೆ ಅದು ಒತ್ತುವರಿ ಮಾಡ್ತಾ ಇದ್ದಾರೆ ಮತ್ತು ನಮ್ಗೆ ನ್ಯಾಯ ಒದಗಿಸ್ಕೊಡಿ ಮತ್ತು ಇಲ್ಲಿ ರಾಜಕಾಲುವೆ ಮುಚ್ಚಿದ್ದಾರೆ ಅಂತಂದ್ಬಿಟ್ಟು ಅವರ ಹೇಳಿಕೆಗಳಾಗಿರುತ್ತೆ. ಆದ್ದರಿಂದ ಇದು ಮಾಡಿದ್ದಾರೆ. ಈಗ ನೋಡಿ, ಮೂನ್ ಸ್ಟಾರ್ ಬಿಲ್ಡರ್ಸ್ ಅಂತ ಇವರು ಯಾವ ರೀತಿ ಸೈಟ್ಗಳು ಮಾಡಿದ್ದಾರೆ ತಾವು ನೋಡ್ಬೋದು. ನಮ್ಮ ತಾಲೂಕಿನ ರೈತರು, ಜನಸಾಮಾನ್ಯರು ನೋಡ್ಬೋದು ಎಷ್ಟು ಚೆನ್ನಾಗಿ ಸ್ಕೆಚ್ ಹಾಕಿದ್ದಾರೆ. ಒಳ್ಳೆ ಬೆಂಗಳೂರಲ್ಲಿ ನ್ಯೂ ಟೌನ್ ಮಾಡ್ದಂಗೆ ಚೇಳೂರು ನ್ಯೂ ಟೌನ್ ಮಾಡೋಕ್ಕೆ ಹೊರಟಿದ್ದಾರೆ ಪಾಪ. ನೋಡಿ, ಇವ್ರನ್ನ ಬೇಕಾದ್ರೆ ಯಾರು ಸಂಪರ್ಕಿಸ್ಬೋದು ಅಂದರೆ ಈ ಒಂದು ನಂಬರ್ಗಳಿಗೆ ಸ್ವ ಸಂಪರ್ಕಿಸಿ ಅಂತಂದ್ಬಿಟ್ಟು ಒಂದು ಲ್ಯಾಂಡ್ಲೈನ್ ಮಾತ್ರ ಕೊಟ್ಟಿದ್ದಾರೆ ಪಾಪ. ಮೊಬೈಲ್ಗಳಿಲ್ಲ ಅಂತ ಕಾಣಿಸುತ್ತೆ, ಲ್ಯಾಂಡ್ಲೈನ್ಗಳು ಕೊಟ್ಟಿದ್ದಾರೆ. ಸವಲತ್ತುಗಳು ಏನೇನು ಸವಲತ್ತುಗಳು ನಾವು ಕೊಡ್ತೀವಿ ಅಂತ ಈ ಸವಲತ್ತುಗಳು ತಾವು ಓದ್ಕೋಬೋದು ವೀಕ್ಷಕರೇ. ನೋಡಿ, ಎಲ್ಲನೂ ಮಾಡಿದ್ದಾರೆ ಪಾಪ. ಆದರೆ ಇದು ಈ ರೀತಿ ಒತ್ತುವರಿಯಾಗಿರೋದು ನಿಜವಾಗ್ಲೂ ಒಂಥರ ಶೋಚನೀಯ ಸಂಗತಿ. ಎಲ್ಲೋ ಸಿಟಿಗಳಲ್ಲಿ ಬಾಂಬೆನೋ ಡೆಲ್ಲಿನೋ ಕಲ್ಕತ್ತಾನೋ ಇಲ್ಲೋ ನಮ್ಮ ಬೆಂಗಳೂರಲ್ಲಿ ಸುಮಾರು ಭೂಮಾಫಿಯಾಗಳಿದೆ. ಆದರೆ ಈ ನಮ್ಮ ಚೇಳೂರಿಗೂ ಈ ಭೂಮಾಫಿಯಾ ಒಕ್ಕರಿಸ್ಕೊಂಡಿದೆ ಅಂದರೆ ನಿಜವಾಗ್ಲೂ ಏನನ್ಬೇಕು? ರೈತರು ಯಾವ ರೀತಿ ಬದುಕನ್ನು ಸಾಗಿಸಬೇಕು? ನಮಗೆ ಸುಮಾರು ಒಂಥರ ರೈತರಿಗೆಲ್ಲ ಬೇಸರ ಆಗಿದೆ. ಅದಕ್ಕೆ ಅವರೊಂದು ಇದು ಕೊಟ್ಟು, ಒಂದು ಕಂಪ್ಲೇಂಟ್ ಕೊಟ್ಟು ದೂರನ್ನು ದಾಖಲಿಸಿ ಸುಮಾರು ರೈತರು ಇಲ್ಲಿ ಬಂದು ಸಾಹೇಬ್ರಿಗೆ, ಮೇಡಮ್ ಅವ್ರಿಗೆ ಸಾಥ್ ಕೊಡ್ತಾಯಿದ್ದಾರೆ. ನೋಡಿ, ಇದೊಂದು ಸ್ಕೀಮ್ ಬೇರೆ ಮಾಡಿದ್ದಾರೆ ಪಾಪ, ವಿಶೇಷ ಕೊಡುಗೆನಂತೆ. ಬೇಗ ದುಡ್ಡು ಕೊಟ್ಬಿಡಿ, ನಾವು ಮತ್ತೆ ಕಾಯೋಕ್ಕಾಗಲ್ಲ, ನೀವು ಬೇಗ ದುಡ್ಡು ಕೊಟ್ಟ ತಕ್ಷಣವೇ ವಿಶೇಷ ಕೊಡುಗೆಗಳು. ಲೇಔಟ್ನಲ್ಲಿ ಮನೆ ಕಟ್ಟಿದ ಮೊದಲ ಹತ್ತು ಮಂದಿಗೆ ಮಾತ್ರ ನಾನ್ನೂರು ಸಿಮೆಂಟ್ ಮೂಟೆಗಳು ಉಚಿತ ಕೊಡಲಾಗುತ್ತಂತೆ. ನೋಡಿ, ಹಾಕಿದ್ದಾರೆ ಪಾಪ. ಏನು ಎಷ್ಟು ಚೆನ್ನಾಗಿ ಪಾಪ ಇದು ಮಾಡಿದ್ದಾರೆ. ಹ್ಞೂ ಇಲ್ಲಿ ನೋಡಿದ್ರೆ ಇಲ್ಲೂ ಒಂದು ಲ್ಯಾಂಡ್ಲೈನೇ ಕೊಟ್ಟಿದ್ದಾರೆ. ಈ ರೀತಿ ಮಾಫಿಯಾಗಳನ್ನ ನಮ್ಮ ತಹಶೀಲ್ದಾರ್ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಸದೆ ಬಡಿಬೇಕು, ರೈತರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅನ್ನೋದೇ ನಮ್ಮ ಈ ಒಂದು ಚಾನಲಿನ ಧ್ಯೇಯ. ಅದಕ್ಕೆ ಇವತ್ತು ಈ ಒಂದು ಒಳ್ಳೆಯ ಸುದ್ದಿಯನ್ನು ಮಾಡ್ತಾಯಿದ್ದೀವಿ. ಇನ್ನು ಇದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಮುಂದಿನ ಒಂದು ವಿಡಿಯೋನಲ್ಲಿ ತಮಗೆ ದಾಖಲಾತಿಗಳು ಇದೆಯಾ ಇಲ್ವಾ, ಇನ್ನೇನು ಸುಮ್ಮನೆ ಡಿ ಸಿ ಕನ್ವರ್ಷನ್ ಅಂತ ಹಾಕಿದ್ದಾರಾ, ಹಾಕಿದರೆ ಅಧಿಕಾರಿಗಳು ಯಾಕೆ ಇಷ್ಟು ದಿವಸ ಬಿಟ್ಟಿದ್ರು, ಇಷ್ಟು ಕೆಲಸ ಮಾಡಿದ್ರೂ ಯಾರಿಗೂ ಗೊತ್ತಿಲ್ದಿರ ಸುಮಾರು ನೂರಾರು ಎಕರೆ ನೋಡಿ ವೀಕ್ಷಕರೇ, ಎಷ್ಟು ಎಕರೆ ಇದೆ ಅಂದರೆ ಇಲ್ಲೊಂದು ಹಿಟಾಚಿ ಕೆಲಸ ಮಾಡ್ತಾಯಿದೆ, ಮತ್ತು ಅಲ್ಲೊಂದು ಹಿಟಾಚಿ ಓಡೋಗ್ತಾ ಇತ್ತು, ಅದನ್ನು ಬೆನ್ನಿಟ್ಟದ ಬೆನ್ನಟ್ಟಿದ್ದಾರೆ ನಮ್ಮ ಪೊಲೀಸವರು. ಈಗ ನೋಡಿ ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ, ಪೊಲೀಸವರು ಹೋದ ತಕ್ಷಣ ನಿಲ್ಲಿಸಿದ್ದಾರೆ ಪಾಪ, ಅವರು ಕಾನೂನು ಕ್ರಮ ತಗೊಳ್ಳೋಕ್ಕೆ ನಿಲ್ಲಿಸಿದ್ದಾರೆ. ಮೋಸ್ಟ್ಲಿ ಇನ್ನು ಮುಂದೆ ಸೀಸ್ ಆಗಿ ಸ್ಟೇಷನ್ ಕಾಂಪೌಂಡೆಲ್ಲ ಹಾಕ್ಕೋಬೋದು. ಮತ್ತು ಈಗ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಒತ್ತುವರಿ ಆಗಿದೆ, ಎಷ್ಟಾಗಿದೆ ಅಂತಂದ್ಬಿಟ್ಟು ಇನ್ನೊಂದು ಸರಿ ನಾನು ತಮ್ಗೆ ತೋರಿಸ್ತೀನಿ. ಒಂದು ಇಪ್ಪತ್ತು ಅಡಿ ಕೆಳಗಡೆ ನೋಡಿ ಕಾಲುವೆ ಇದೆ, ರಾಜಕಾಲುವೆ ಇದೆ. ಈ ರಾಜಕಾಲುವೆನ ಯಾವ ರೀತಿ ಮುಚ್ಕೊಂಡ್ಬಂದಿದ್ದಾರೆ ಅಂತ ತಾವು ನನ್ನ ವೀಡಿಯೋನ ಇಂಚಿಂಚು ನೋಡ್ಬೋದು ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿ ಮುಚ್ಚಿದ್ದಾರೆ.
ಏನು ಗುಂಡುಗಳು ಗಿಂಡುಗಳೆಲ್ಲ ತೆಗೆದು ಮುಚ್ಚಿ ಬಿಸಾಕ್ಬಿಟ್ಟಿದ್ದಾರೆ. ಅಲ್ಲಿ ಯಾವುದೋ ಒಂದು ಸಣ್ಣ ಕಾಲುವೆ, ಆ ನೀರನ್ನ ಅಲ್ಲಿ ತಿರುಗಿಸ್ತೀವಿ ಅಂತಾರೆ, ಆ ನೀರು ಅಲ್ಲಿಗೆ ತಿರುಗಿಸಿದಾರಂತೆ. ಅದು ಯಾವ ರೀತಿ ಹೋಗುತ್ತೋ ಗೊತ್ತಿಲ್ಲ. ನೋಡಿ, ಆಲ್ರೆಡಿ ಈ ನೀರೆಲ್ಲ ಯಾವ ರೀತಿ ರಾಜಕಾಲುವೆನಲ್ಲಿ ಬರ್ತಾ ಇದೆ ಅಂತಂದರೆ ಬರ್ ಒಣಗಿಲ್ಲ ಏನಿಲ್ಲ ಅಂಥದ್ದು ಈ ರಾಜಕಾಲುವೆಯನ್ನೇ ಮುಚ್ಚಿದ್ದಾರೆ ಅಂದರೆ ಇವರಿಗೆ ನಾವು ಯಾವ ರೀತಿ ಅನ್ನಬೇಕು ಅನ್ನೋದೇ ನಮಗೆ ಬೇಸರ ಆಗ್ತಾಯಿದೆ. ನೋಡಿ, ಮೇಡಮ್ ಅವರು ಇಂಚಿಂಚು ಪರಿಶೀಲನೆ ಮಾಡ್ತಾಯಿದ್ದಾರೆ. ಈ ಜಾಗ ನೋಡ್ಬಿಟ್ಟು ಅವರಿಗೆ ಶಾಕ್ ಆಗಿದೆ. ಗ್ರಾಮಾಂತರ ಪ್ರದೇಶದಲ್ಲೂ ಕೂಡ ಈ ರೀತಿ ಭೂಮಾಫಿಯಾ ಬಂದಿದೆ, ಯಾಕೆ ಈ ರೀತಿ ಆಯಿತು ಏನು ಅಂತಂದ್ಬಿಟ್ಟು ಈ ರೈತರು ಯಾವಾಗ ದೂರನ್ನು ಸಲ್ಲಿಸಿದ್ರೋ ಆವಾಗಲೇ ಕಾರ್ಯಪ್ರವೃತ್ತರಾದ ಈ ದಿನವೇ ಬಂದು ಸ್ಥಳ ಪರಿಶೀಲನೆ ಮಾಡಿ ರೈತರಿಗೆ ಸಹಾಯಹಸ್ತ ನೀಡಲು ಹೊರಟಿರುವ ನಮ್ಮ ಮೇಡಮ್ ಅವ್ರಿಗೆ ನಾವು ನಿಜವಾಗ್ಲೂ ವಂದನೆಗಳು ಹೇಳಬೇಕು. ನೋಡಿ, ಇಲ್ಲಿ ಒಂದು ಹಿಟಾಚಿ ಬೇರೆ ಇದೆ, ಅದನ್ನು ಸೀಜ್ ಮಾಡೋಕ್ಕೆ ಹೊರಟಿದ್ದಾರೆ ನಮ್ಮ ಪೊಲೀಸವರು. ಈ ಭೂಮಾಫಿಯಾ ಮಾಫಿಯಾ ಇನ್ನು ಎಷ್ಟರವರೆಗೂ ಬರುತ್ತೆ ಅಂತಂದ್ಬಿಟ್ಟು ಕಾದು ನೋಡೋಣ ವೀಕ್ಷಕರೇ. ಕನ್ನಡ ಪರದ ಹೋರಾಟಗಾರರು ಹಾಗೂ ಸಮಾಜ ಸೇವಕರು, ಈ ಒಂದು ಪ್ರಕರಣ ಇಷ್ಟು ದಿವಸದಿಂದ ನಡೀತಾ ಇದೆ, ಈಗ ಬೆಳಕಿಗೆ ಬಂದಿದೆ. ಈ ಒತ್ತುವರಿ ಯಾವ ರೀತಿ ಆಗಿದೆ, ಇದರ ಬಗ್ಗೆ ತಾವು ತಮ್ಮ ಹೇಳಿಕೆಯನ್ನು ಸ್ವಲ್ಪ ಕೊಡಿ ಸರ್.
ಈ ಪ್ರದೇಶದಲ್ಲಿ ಮೂನ್ ಸ್ಟಾರ್ ಅವರು ಸುಮಾರು ಇಪ್ಪತ್ತ್ಮೂರು ಎಕರೆ ಎರಡು ಗುಂಟೆ ಜಮೀನನ್ನು ರೈತರಿಂದ ಪರ್ಚೇಸ್ ಮಾಡಿದ್ದಾರೆ.
ಹ್ಞೂ
ಇವಾಗ ಇಲ್ಲಿ ಹೋಗುವ ದಾರಿಯಲ್ಲಿ ಒಂದು ಎರಡು ಮೂರು ಕಡೆ ಹಳ್ಳ ಇತ್ತು, ಕಾಲುವೆ ಇತ್ತು, ದೊಡ್ಡ ಕಾಲುವೆ ಇತ್ತು. ಕಾಲುವೆನೆಲ್ಲ ಮುಚ್ಚಿಬಿಟ್ಟು ಇವರು ಸೈಟ್ಗಳು ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಸರ್ಕಾರಿ ಜಮೀನು ಖಾಸಗಿ ಖರಾಬ್ ಬಂದಿದೆ ಅಂತ ಒಂದು ಐದು ಎಕರೆ ಆರು ಎಕರೆ ಇದೆ ಅಂತ ನಮ್ಮ ಮನಸ್ಸಿಗೆ ಬಂದಿದೆ.
ಹ್ಞೂ
ಅದನ್ನು ನೀವು ಎಲ್ಲಿದೆ ಅಂತ ಪತ್ತೆ ಹಚ್ಚಬೇಕು ಅಂತ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು, ಸರ್ವೆ ಇಲಾಖೆಯವರೆಲ್ಲ ಬಂದಿದ್ದಾರೆ.
ಹ್ಞೂ
ಸರ್ವೆ ಮಾಡೋಕ್ಕೆ ತೋರಿಸ್ತಾ ಇದ್ದಾರೆ.
ಹ್ಞೂ
ಎರಡು ಮೂರು ಕಡೆ ಒತ್ತುವರಿ ಆಗಿದೆ ಅಂತ ಹೇಳಿದ್ದಾರೆ. ಅದು ಎಲ್ಲೆಲ್ಲಿ ಹೋಗಿ ಆಗಿದೆ ಅಂತ ನಮಗೆ ತಿಳಿಸ್ಬೇಕು ಅಂತ ನಾವಿಲ್ಲಿ ಬಂದಿದ್ದೀವಿ.
ಹ್ಞೂ
ಆದರೆ ಇಲ್ಲಿ ಇಲ್ಲಿ ನೋಡ್ತಾ ಇರೋ ದೃಶ್ಯ ನೋಡಿದ್ರೆ ಸುಮಾರು ಒಂದು ಆರೇಳು ಎಕರೆ ಒತ್ತುವರಿ ಆಗಿದೆ ಅಂತ ಅನಿಸ್ತಾ ಇದೆ ಬೆಳಕಿಗೆ.
ಹ್ಞೂ ಹ್ಞೂ
ಅಲ್ಲಿದಂತ ಗುರುತಿಸಿ ಕೊಡಬೇಕು ಅವ್ರು ತಹಸೀಲ್ದಾರ್ ಅವರು.
ಹ್ಞೂ
ಇದಿಷ್ಟು ದಿವಸ ಯಾಕೆ ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ, ಆ ಕಳ್ಳ ಗುಟ್ಟೆ ಗಿಡ ಮರಗಳೆಲ್ಲ ಇತ್ತು, ಯಾರಿಗೂ ಕಣ್ಣಿಗೆ ಬೀಳಲಿಲ್ಲ.
ಹ್ಞೂ ಹ್ಞೂ
ಇವಾಗ ನೋಡಿದ್ರೆ ಎಲ್ಲ ಲೆವೆಲ್ ಆದ ತಕ್ಷಣ ಎಲ್ಲ ರೈತರಿಗೂ ಅವ್ರು ಕೆಲವು ರೈತರಿಗೆ ಒತ್ತುವರಿ ಆಗಿದ್ರು ಏನು ಮಾಡೋದು ಅಂತ ಸುಮ್ಮನೆ ಆಗಿಬಿಟ್ಟಿದ್ದಾರೆ, ಬೈಲಾಂಡ್ರು ಅಂತ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಬೆಳಕಿಗೆ ಬಂದಿದೆ, ನೋಡಿದ್ರೆ ಸರ್ವೆ ಎಲ್ಲ ಮಾಡಿಸ್ಬಿಟ್ಟು ಎಷ್ಟಾಗಿದೆ ಅಂತ ಒತ್ತುವರಿ ಆಗಿರೋದನ್ನ ತೆರವುಗೊಳಿಸಿ ಸರ್ಕಾರಿ ಜಮೀನು ಉಳಿಸ್ಕೊಳ್ಳೋಕೆ ಹೇಳಿದ್ದಾರೆ ಮಾನ್ಯ ಶಾಸಕರು.
ಹ್ಞೂ
ಆ ಥರ ಮಾಡ್ತಾ ಇದ್ದಾರೆ ಇವಾಗ.
ತಾವು ತಾಲೂಕು ಮುಖಂಡರು, ಈಗ ನಿಮ್ಮ ಮುಂದೆನೇ ತಹಸೀಲ್ದಾರ್ ಸಾಹೇಬರು ಗಾಡಿಗಳನ್ನೆಲ್ಲ ಸೀಸ್ ಮಾಡಿ ಅಂತ ಕೂಡ ಹೇಳಿದರು.
ಹ್ಞೂ ಸೀಸ್ ಮಾಡಿ ಅಂತ ಹೇಳಿದ್ದಾರೆ, ಮೌಖಿಕವಾಗಿ ಹೇಳಿದ್ದಾರೆ.
ಹಾಂ ಹಾಂ
ಪೊಲೀಸ್ ಇಲಾಖೆಯವರು ಅದನ್ನು ಮಾಡಬೇಕು. ಮಾಡಬೇಕಂದ್ರೆ ಅವರು ಇವರು ಲೆಟ್ರ್ ಕೊಡಬೇಕು. ಲೆಟ್ರ್ ಕೊಟ್ಟ ತಕ್ಷಣ ಪೊಲೀಸ್ ಇಲಾಖೆಯವ್ರು ಮಾಡ್ತಾರೆ.
ಹ್ಞೂ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಮೇಡಮ್ ಅವರು, ಕೊಡ್ತೀನಿ ಅಂತ ಹೇಳಿದ್ರಲ್ಲ.
ಹಾಂ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೊಟ್ಟರೆ ಅವ್ರು ಮಾಡ್ತಾರೆ ಅಂತ ನಮಗೂ ನಂಬಿಕೆ ಇದೆ.
ಹಾಂ, ಮತ್ತು ಇದು ನಾನು ಆವಾಗಲೇ ಒಂದು ವೀಡಿಯೋನೂ ಮಾಡಿದ್ದೀನಿ ನಮ್ಮ ಚಾನಲ್ ಕಡೆಯಿಂದ.
ಕೊಟ್ಟರೆ ಮಾಡಿ ಮಾಡ್ತಾರೆ.
ಅದು ಸುಮಾರು ಒಂದು ಇಪ್ಪತ್ತು ಮೂವತ್ತು ಅಡಿ ಎತ್ತರದಲ್ಲಿ ನಾನು ಮಾಡಿರೋದು.
ಚೇಳೂರು ಚೇಳೂರು ಗ್ರಾಮ ಪಂಚಾಯತಿಗೆ
ಅದು ಒಂದು ರಾಜಕಾಲುವೆ ಅಂತ ಹೇಳ್ತಾರೆ.
ಚೇಳೂರು ಗ್ರಾಮ ಪಂಚಾಯತಿಗೆ ಕುಡಿಯುವ ನೀರು ಬರಬೇಕಂದ್ರೆ ಈ ಈ ಕಡೆ ಈ ಗುಟ್ಟಗಳಿಂದ ಬರೋ ನೀರು ಶೇಖರಣೆ ಆಗಿ ಒಂದು ಶೇರ್ಖಾನ್ ಕೊಟ್ಟು ಕೆರೆ ಅಂತ, ಕೆರೆಯಲ್ಲಿ ನೀರು ಇದ್ದರೆ ಮಾತ್ರ ಚೇಳೂರು ಗ್ರಾಮ ಪಂಚಾಯತಿ ಎಲ್ಲ ಕುಡಿಯೋಕೆ ನೀರು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಕೆರೆ ಬತ್ತೋದ್ರೆ ನೀರು ಕುಡಿಯೋಕ್ಕಿಲ್ಲ.
ಈ ಆ ರಾಜಕಾಲುವೆ ಒತ್ತುವರಿ ಆಗಿದೆ ಅಂತೀರಾ?
ಆಗಿದೆ ಅಂತ ಮೇಡಮ್ ಅವರು ಸರ್ವೆ ಅವರು ತೋರಿಸಿ ತೋರಿಸಿದ್ದಾರೆ.
ಹಾಂ
ಎಲ್ಲೆಲ್ಲಿ ಆಗಿದೆ, ಎಲ್ಲಿ ತನಕ ಆಗಿದೆ ಅಂತ ಇವಾಗ ನೋಡ್ತಾ ಇದ್ದಾರೆ, ಮಾಡ್ತಾರೆ.
ಹಾಂ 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 ಅಂದರೆ ಅದು ಒತ್ತುವರಿ ಆದರೆ ಅಲ್ಲಿಗೆ ಶೇರ್ಖಾನ್ ಕುಂಟೆಗೆ ನೀರು ಬರಲ್ಲ.
ಈ ಒತ್ತುವರಿ ಆದರೆ ಶೇರ್ಖಾನ್ ಕೊಟ್ಟು ಕೆರೆಗೆ ನೀರು ಬರೋದಿಲ್ಲ, ಚೇಳೂರು ಗ್ರಾಮ ಪಂಚಾಯತ್ ನೀರು ಇರೋದಿಲ್ಲ, ಕುಡಿಯೋ ನೀರು ಇರೋದಿಲ್ಲ.
ಹ್ಞೂ ಕುಡಿಯೋ ನೀರಿಲ್ಲ ಅಂದರೆ ನೀವು ಸುಮ್ಮನಿರಲ್ಲ,
ನಾವು ಬೇರೆ ಕಡೆಯಿಂದ ತರಿಸ್ಕೋಬೇಕು. ತಮಿಳ್ನಾಡಲ್ಲಿ ಹೆಂಗೆ ತರಿಸ್ಕೊಳ್ತಾರೋ ಆ ಥರ ನಾವು ತರಿಸ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಹಂಗೆ ತರಿಸ್ಕೋಬೇಕು. ಹ್ಞೂ ಮತ್ತು ಈ ಮೂನ್ ಸ್ಟಾರ್ ಬಗ್ಗೆ ತಮಗೇನಾದರೂ ಗೊತ್ತಿರೋ ವಿಷಯಗಳೇನಾದ್ರು ಹೇಳ್ತೀರಾ?
ಅವ್ರು ವೈಯಕ್ತಿಕವಾಗಿ ನಮಗೂ ಅವ್ರಿಗೆ ಏನಿಲ್ಲ, ಅವ್ರದ್ದು ಏನಿದೆ ಅವ್ರು ಮಾಡ್ಕೊಂಡು ಹೋಗಲಿ.
ಹ್ಞೂ ಹ್ಞೂ
ರೈತರದ್ದು ಒತ್ತುವರಿ ಆಗೋದ್ರಿಂದ ರೈತರದ್ದು ಬಿಟ್ಟು ಬಿಡಿ, ಬಿಟ್ಟು ಬಿಟ್ಟು ಕಾಲುವೆ ಏನಿದೆ ಕಾಲುವೆ ಎಲ್ಲ ರೆಡಿ ಮಾಡಿಸ್ಕೊಡ್ಬೇಕಂತ ನಾವು ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ ತಹಸೀಲ್ದಾರ್ ಅವರಲ್ಲಿ.
ಹ್ಞೂ ಹ್ಞೂ ನಯಾಜ್ ಅವರು ನೀವೇನು ಹೇಳ್ತೀರಾ ಸರ್? ಮಂಜುನಾಥ್ ರೆಡ್ಡಿ ಅಲ್ಲ? ಮಂಜುನಾಥ್ ರೆಡ್ಡಿ.
ಬೇಡ, ಪ್ರಣವಿ ಟ್ರೇಡರ್ಸ್ ಅವರು, ಪ್ರಣವಿ ಟ್ರೇಡರ್ಸ್.
ಹಾಂ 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 ಹೌದಾ? ಹಾಂ okay okay thank you sir, thank you thank you thank you sir. ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಎಸ್ ವಿ ವೆಂಕಟರಮಣಪ್ಪ ಸರ್, ರೈತರು ಸರ್.
ಹಾಂ, ರೈತರು. ಹ್ಞೂ, ಇದ್ರ ಬಗ್ಗೆ ಏನಿದೆ ಸರ್?
ಇದು ಸರ್, ನಮ್ದು ಇದು ಲೇಔಟಲ್ಲಿ ಸರ್ವೆ ಮಾಡುವಾಗ ಮೂವತ್ತ್ನಾಲ್ಕರಲ್ಲಿ ನಮ್ಮ ಮೂರು ಜನರಿಗೆ ಒಂದೇ ಸಲ ಇದು ಮಂಜೂರಾಯಿತು.
ಹಾಂ ಹಾಂ
ಮಂಜೂರು ಆಗುವಾಗ ಅಳತೆ ಮಾಡುವಾಗ ನಾನೇ ಇದ್ದು ಇಲ್ಲ.
ಒಂದು ನಿಮಿಷ ಮೇಡಮ್. ನಮಸ್ಕಾರ, ತಾವು ಇನ್ಚಾರ್ಜ್ ತಹಸೀಲ್ದಾರರು, ಸಂತೋಷ ನಮಗೆ, ನಮ್ಮ ತಾಲೂಕಿಗೆ ಫಸ್ಟ್ ಟೈಮ್ ಇನ್ಚಾರ್ಜ್ ಆಗಿದ್ದೀರಾ.
ನಮಸ್ತೆ.
ಏನು ಇದ್ರ ಪ್ರಕರಣದ ಬಗ್ಗೆ ಏನು ಮೇಡಮ್, ಮೂನ್ ಸ್ಟಾರ್ ಅವರು ಯಾವ ರೀತಿ ಮಾಡ್ತಾಯಿದ್ದಾರೆ, ಏನು ಇವತ್ತು ನಿಮ್ಮ?
ನಿನ್ನೆ ನಮಗೆ ಒಂದು ಈವ್ನಿಂಗ್ ಅಷ್ಟೊತ್ತಿಗೆ ಒಂದು ಕಂಪ್ಲೇಂಟ್ ಬಂತು, ಈ ಥರ ಎಲ್ಲ ಒತ್ತುವರಿ ಆಗಿದೆ, ಗೌರ್ಮೆಂಟ್ ಜಮೀನು ಜೊತೆಗೆ ಹಿಡುವಳಿದಾರರ ಜಮೀನೇ ಒತ್ತುವರಿ ಆಗಿದೆ ಅಂತ.
ಹ್ಞೂ
ಅದಕ್ಕೆ ನಾವು ಆ ಕಂಪ್ಲೇಂಟ್ ಮೇರೆಗೆ ಅಂತ ಸ್ಪಾಟಿಗೆ ಬಂದ್ವಿ. ಟ್ವೆಂಟಿ ತ್ರೀ ಎಕರೆನೋ ಏನೋ ಈ ಜಮೀನಿದೆ ಥರ್ಟಿ ಟೂ ಸರ್ವೆ ನಂಬರಲ್ಲಿ.
ಹ್ಞೂ
ಬಟ್ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಸರ್ಕಾರದ ಜಮೀನು ಒತ್ತುವರಿ ಆಗಿರೋದು ಕಂಡು ಬಂದಿದೆ. ಜೊತೆಗೆ ಆ ಕಡೆ ಸೈಡು ಬ್ಯಾಕ್ ಸೈಡ್ ಎಲ್ಲ ಹೋಗಿ ಒಂದು ಪ್ಯಾರಾಂಬುಲೇಷನ್ ಕಂಪ್ಲೀಟಾಗಿ ಮಾಡಿದಾಗ ಅಲ್ಲೂ ಕೂಡ ಹಿಡುವಳಿದಾರರದು ಒತ್ತುವರಿ ಆಗಿರೋದು ಕಂಡು ಬಂದಿದೆ.
ಹ್ಞೂ ಹ್ಞೂ
ಜೊತೆಗೆ ನಮ್ಮದು ರಾಜಕಾಲುವೆ ಏನು ಕಾಲುವೆ ಒಂದು ಸೆಂಟ್ರಲ್ ಹೋಗುತ್ತೆ, ಅದು ಕೂಡ ಒತ್ತುವರಿ ಆಗಿದೆ, ಮತ್ತು ರಸ್ತೆ ಕೂಡ ಆಗಿದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇವಾಗ ನಾವು ಇಮಿಡಿಯೇಟಾಗಿ ನಮ್ಮ ಸರ್ವೆ ಟೀಮಿಗೆ ಹೇಳಿದ್ದೀವಿ, ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ.
ಹ್ಞೂ
ಇದ್ರ ಸುತ್ತ ಇರುವಂಥ ಹಿಡುವಳಿದಾರರದು ಅಷ್ಟು ನಂಬರು, ಇದ್ರ ಸುತ್ತ ಇರೋ ಅಷ್ಟು ನಂಬರ್ದು ಒಂದು ಹದ್ದುಬಸ್ತು ಮಾಡ್ಕೊಳ್ಳೋಕ್ಕೆ, ಯಾಕಂದ್ರೆ ಅದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ಅವಾಗ ಅವ್ರ ಜಮೀನು ಎಲ್ಲಿಗೆ ಬರುತ್ತೆ ಅಂತ.
ಹ್ಞೂ
ರೈತರಿಗೆ ಗೊತ್ತಿಲ್ಲ ಅವ್ರ ಜಮೀನು ಎಲ್ಲಿ ಬರುತ್ತೆ ಅಂತಲೇ ಗೊತ್ತಿಲ್ಲ ಅವರಿಗೆ.
ಹ್ಞೂ ಒಟ್ಟಲ್ಲಿ ಒತ್ತುವರಿ ಆಗಿರೋದಂತ ಗ್ಯಾರಂಟಿ.
ಹೌದು, ಅದು ನಮಗೆ ದಿಶಾಂಕ್ ಆ್ಯಪ್ನಲ್ಲಿ ನಮಗೆ ಆ ಥರ ಕಂಡು ಬಂದಿದೆ.
ಹಾಂ ಹ್ಞೂ
ಸೊ ಅದನ್ನು ನಾವು ಕಂಪ್ಲೀಟಾಗಿ ಸರ್ವೆ ಮಾಡಿಸಿ ಅದನ್ನು ರಿಪೋರ್ಟ್ನ ರೆಡಿ ಮಾಡಿ ನಾವು ಮುಂದಿನ ಕ್ರಮಕ್ಕೆ ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಕಳಿಸ್ಕೊಡ್ತೀವಿ.
ಈಗ ನಮ್ಮ ಸಬ್ ಇನ್ಸ್ಪೆಕ್ಟ್ರಿಗೆ ತಾವೇನಾದರೂ ಲೆಟ್ರ್ ಕೊಟ್ಟಿದ್ದೀರಾ ಮೇಡಮ್, ಗಾಡಿಗಳು ಸೀಸ್ ಮಾಡಬೇಕು ಅಂತ?
ಹೌದು, ಇವಾಗ ನಾವು ಇವಾಗ ಅಟ್ ಪ್ರೆಸೆಂಟ್ ಈ ಥರ ಆಗಿರೋದ್ರಿಂದ, ನಮ್ಮ ಸರ್ಕಾರಿ ಜಮೀನು ಕೂಡ ಒತ್ತುವರಿ ಆಗಿರೋದ್ರಿಂದ ಇಲ್ಲಿ ಯಾವುದೇ ಕೆಲಸ ಕಾರ್ಯ ಆಗಬಾರ್ದು ಅಂತಂದ್ಬಿಟ್ಟು ನಾವು ಇವಾಗ ಲೆಟ್ರ್ ಕೊಟ್ಟಿದ್ದೀವಿ. ಇಲ್ಲಿ ಏನು ನಮ್ಗೆ ಹಿಟ್ಯಾಚಿ ಮತ್ತು ಜೆ ಸಿ ಬಿ ಬುಲ್ಡೋಸರ್ಸ್ ಏನು ಕಂಡು ಬಂದಿದೆ ಅವೆಲ್ಲನೂ ಸೀಸ್ ಆಗಬೇಕು ಅಂತ ಲೆಟ್ರ್ ಕೊಟ್ಟಿದ್ದೀವಿ. ಈಗ ಅವರೂ ಅದನ್ನು ಕೆಲಸ ನಾವು ಮುಂದುವರಿಸ್ತೀವಿ ಅಂತಂದ್ಬಿಟ್ಟು ನಮಗೆ ಆಶ್ವಾಸನೆ.
ಹ್ಞೂ ಈಗ ನಿಮ್ಮ ಸರ್ಕಾರಿ ಜಾಗ ಎಷ್ಟು ಎಕರೆ ಒತ್ತುವರಿ ಆಗಿದೆ ಮೇಡಮ್?
ಈಗ ನಮಗೆ ಅದು ನಾವು ಸರ್ವೆ ಮಾಡಬೇಕು, ಯಾಕಂದರೆ ನಾವು ದಿಶಾಂಕ್ ಆ್ಯಪ್ ಯೂಸ್ ಮಾಡಿ ನಾನು ನಮಗೆ ಅದು ಕಂಡು ಬಂದಿದೆ.
ಹ್ಞೂ
ಯಾಕಂದ್ರೆ ಅಲ್ಲೊಂದು ಬಾನ್ಕಲ್ ಫಿಕ್ಸ್ ಮಾಡಿದ್ವಿ, ಅದು ಕಿತ್ತಾಕಿದ್ದಾರೆ.
ಹ್ಞೂ ಹ್ಞೂ
ಸೊ ಇವಾಗ ನಾವು ಅದನ್ನು ಕರೆಕ್ಟಾಗಿ ನಾವು ಸರ್ವೆಗೆ ಹೇಳಿದ್ದೀವಿ ಎಷ್ಟು ಅಂತ ಅಂದ್ಬಿಟ್ಟು.
ಹ್ಞೂ
ನಮ್ದು ಒತ್ತುವರಿ ಆಗಿದೆ, ಅದು ನೀಟಾಗಿ ಅದು ರಿಪೋರ್ಟ್ ಕೊಡಬೇಕು ಅವರು.
ಅಲ್ಲ, ಈಗ ನೀವು ಅಲ್ಲೇ ಹೇಳಿದ್ರಿ ಸೀಜ್ ಸೀಜ್ ಮಾಡಿ ಗಾಡಿಗಳು ಅಂತ. ಆದರೆ ಒಂದು ಕೆಲವು ಗಾಡಿಗಳು ಹೊರಟೋಯ್ತು, ಇನ್ನು ಕೆಲವು ಕೆಲವು ಗಾಡಿಗಳು ಅಲ್ಲೇ ನಿಂತಿದೆ. ಈಗೇನು ಸೀಸ್ ಆಗುತ್ತಾ?
ಯಾ ಆಗುತ್ತೆ ಡೆಫಿನೆಟಾಗಿ.
ಓಕೆ.
ಈಗ ಅದು ಪೊಲೀಸ್ ಸ್ಟೇಷನಲ್ಲಿ ನಿಲ್ಲಿಸ್ಬೇಕು ಅಂತಂದ್ಬಿಟ್ಟು ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದನ್ನು ಅಲ್ಲಿ ನಿಲ್ಲಿಸಿ ನಮ್ಮ ಆರ್ ಎನ್ನೆಲ್ಲ ಒಂದು ರೌಂಡ್ ಕಳಿಸ್ಕೊಟ್ಟು ಮಾಡಿ.
ಹ್ಞೂ ಈ ಭಾಗದ ರೈತರು ಎಷ್ಟು ಜನ ಯಾವಾಗ ಕಂಪ್ಲೇಂಟ್ ಕೊಟ್ಟರು ಮೇಡಮ್ ತಮಗೆ?
ಇದು ನನಗೆ ನಿನ್ನೆ ಈವ್ನಿಂಗ್ ಕೊಟ್ಟಿದ್ದು.
ಹಾಂ ಹಾಂ
ನಾವು ಬಾಗೇಪಲ್ಲಿನಲ್ಲಿದ್ದಾಗ ಆವಾಗ ನನಗೆ ಇನ್ಚಾರ್ಜ್ ಹಾಕಿದ್ರು, ರಜದಲ್ಲಿ ಇದ್ದಾರೆ ಅಂತ ತಹಶೀಲ್ದಾರ್.
ಹಾಂ
ಆ ಟೈಮ್ನಲ್ಲಿ ಈವ್ನಿಂಗು ನನಗೆ ರೈತರು ಬಂದ್ಬಿಟ್ಟು ನಮಗೆ ಇದನ್ನು ಕೊಟ್ಟಿದ್ದು, ಕಂಪ್ಲೇಂಟ್ ಕೊಟ್ಟಿದ್ದು.
ಹಾಂ. ಆದರೆ ನಿಮಗೆ ಇದು ಡಿ ಸಿ ಕನ್ವರ್ಷನ್ ಆಗಿದೆ ಅಂತೀರಾ? ಇದು ಇವರು ಬೋರ್ಡ್ ಹಾಕಿ ಮೊನ್ನೆ ಎಲ್ಲ.
ಈಗ ಅದು ಅವರು ಮೌಖಿಕವಾಗಿ ಹೇಳ್ತಿದ್ದಾರೆ ಆಗಿದೆ ಅಂತಂದ್ಬಿಟ್ಟು.
ಹಾಂ ಹ್ಞೂ
ಪೇಪರ್ಸ್ ಕೊಡಕ್ಕೆ ಹೇಳಿದ್ದೀವಿ ನಾವು. ಡಿ ಸಿ ಆಫೀಸ್ಗೂ ಮಾತಾಡಿದ್ದೀವಿ, ಅಲ್ಲಿಂದ ಪೇಪರ್ಸ್ ತಗೊಳ್ತೀವಿ. ಕನ್ವರ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಇನ್ನೂ ಪೇಪರ್ಸ್ ನಮಗೆ ಸಿಕ್ಕಿಲ್ಲ.
Okay, thank you madam, thank you thank you.
okay.
ನೋಡಿ ವೀಕ್ಷಕರೇ, ಈಗ ಈ ರೈತರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಒಂದು ಕಡೆ ಸೇರಿ ಈ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ನಮ್ಮ ಪತ್ರಿಕಾ ಹೇಳಿಕೆಗಳು. ಇದರಲ್ಲಿ ಯಾವುದೇ ಒಂದು B J P, Congress, J D S, C P M ಅನ್ನೋದು ಬಂದಿಲ್ಲ. ಎಲ್ಲರೂ ರೈತರೇ ಅಂತ ತೋರಿಸ್ತಾ ಇದ್ದಾರೆ. ಈಗ ಒಬ್ಬೊಬ್ಬರಾಗಿ ಅವರವ್ರ ಹೇಳಿಕೆಗಳನ್ನ ಕೊಡ್ತಾರೆ. ಸರ್, ತಮ್ಮ ಹೆಸರು?
ನಮ್ಮ ತಮ್ಮ ಹೆಸರು ಸಹದೇವ್ ರೆಡ್ಡಿ ಅಂತ.
ಹಾಂ.
ಇಲ್ಲಿ ಒಂದು ಒಂದು ಆರು ತಿಂಗಳಿಂದ ಇಲ್ಲಿ ಲೇಔಟ್ ಮಾಡ್ತಾ ಇದ್ದಾರೆ. ಲೇಔಟ್ ಮಾಡ್ತಾ ಮೂರು ಸ್ಟಾರು ಅಂತ ಲೇಔಟ್ ಮಾಡ್ತಾ ಇದ್ದಾರೆ. ಅವರು ಮಾಲೀಕರು ಬಂದು ಏನೋ ಗೌಸ್ಪೀರ್ ಅಂತ ಏನೋ ಅವರು ಲೀಗಲ್ ಆಗಿ ಏನೋ ಅವರು ರೈತರ ಕಡೆಯಿಂದ ತಗೊಂಡು ಲೀಗಲ್ ಆಗಿ ಮಾಡ್ತಾ ಇದ್ದಾರೆ ಅಂತ ನಮಗೂ ಅನಿಸ್ತು. ಮೊನ್ನೆ ಒಂದು ಐದು ದಿನ ಬಿಫೋರ್ ಒಂದು ಐದು ದಿನ ಹಿಂದೆ ರೈತರು ನಾಲ್ಕೈದು ಜನ ಬಂದು ನಮ್ಮ ಮನೆ ಹತ್ರ ಬಂದು ನಮ್ಮ ಕ ಕಲ್ ಕಿತ್ತಿದ್ದಾರೆ, ನಮ್ಮ ದಾರಿ ಕ್ಲೋಸ್ ಮಾಡ್ತಾ ಇದ್ದಾರೆ ಅಂತ ಬಂದು ಪಾಪ ಅಲ್ಕೊಂಡು ಬಂದರು. ಆಯಿತು, ಅವ್ರನ್ನೇನಾದ್ರು ಕೇಳಿದ್ರ ಅಂತ ನಾವು ಒಂದು ಮಾಹಿತಿ ಕೇಳಿದ್ವು. ಇಲ್ಲ, ಕೇಳಕ್ ಹೋದ್ರೆ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅಂತ ಮಾಡ್ಕೊ ಹೋಗಿ ಅಂತ ಅವರು ಹೇಳಿದ್ರಂತೆ, ರೈತರನ್ನ ಮಾತಾಡಿದ್ರಂತೆ. ಆಯಿತು, ಆ ಥರ ಎಲ್ಲ ಮಾತಾಡಿದ್ದಕ್ಕೆ ನೀವೇನು ಮಾಡೋಕ್ಕಾಗಲ್ಲ, ಅವರಿಂದ ಮಾತಾಡೋಕ್ಕಾಗಲ್ಲ, ಹೋಗಿ ಒಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ವು. ಆವಾಗಲೇ ತನಕ ನಾವು ಕಂಪ್ಲೇಂಟ್ ಕೊಡಿಸಿದ್ವು. ಕಂಪ್ಲೇಂಟ್ ಕೊಡಿಸಿದ ಮೇಲೆ ನಮ್ಮ ಮತ್ತೆ ಎಮ್ ಎಲ್ ಎ ಸಾಹೇಬ್ರಿಗೂ ಈ ಶಾಸಕರಿಗೂ ನಾವೊಂದು ಮಾತು ಹೇಳಿದ್ವು. ಅವರು ಆವಾಗ ತಕ್ಷಣವೇ ಯಾವುದೇ ಪಕ್ಷ ಅದು ಇದು ಅಂತಲ್ಲ, ನಾವು ರೈತರು, ಸುಮಾರು ಕುಟುಂಬಗಳು ಈ ಕಡೆ ರೈತರ ಜಮೀನುಗಳಿದೆ, ಫಾರೆಸ್ಟ್ ಇದೆ, ಅಕ್ಕಿ ಬಿಕ್ಕಿ ಕಾಲೋನಿ ಇದೆ. ಈ ಕಡೆ ರೋಡ್ಗೆಲ್ಲ ಅವರು ಆರ್ಚ್ ಹಾಕಿ ರಸ್ತೆ ಎಲ್ಲ ಸ್ವಲ್ಪ ಎಲ್ಲ ಕ್ಲೋಸ್ ಮಾಡಿ ಎಲ್ಲ ರೈತರಿಗೆ ಅನಾನುಕೂಲ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲ ಹೋಗಿ ಎಮ್ ಎಲ್ ಎ ಸಾಹೇಬ್ರನ್ನ ನಾವು ಬೇಡ್ಕೊಂಡ್ವು. ಆವಾಗ ತಕ್ಷಣ ತಹಶೀಲ್ದಾರ್ ಮೇಡಮ್ ಅವ್ರಿಗೆ ಒಂದು ಅರ್ಜಿ ಕೊಟ್ಟು ಇವಾಗ ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಅವರು ಏನು ಪರಿಶೀಲನೆ ಮಾಡ್ತಾರೆ ಮಾಡಲಿ. ನಮ್ಮ ಉದ್ದೇಶ ಏನಂದರೆ ರೈತರಿಗೆ ಅನಾನುಕೂಲ ಮಾಡಬಾರ್ದು, ರೈತರಿಗೆ ಅನುಕೂಲ ಮಾಡಬೇಕು. ಈ ಕಡೆ ಜಮೀನು ಹೋಗೋ ಹೋಗೋ ಕಡೆಗೆ ದಾರಿ ಇರಬೇಕು. ಎಲ್ಲ ರೈತರು ಕೂಡ ಕೇಳ್ಕೊಳ್ಳೋದು ಅಷ್ಟೇ. ಅವರು ಲೇಔಟ್ ಏನಾದರೂ ಮಾಡಿಕೊಳ್ಳಿ, ಅದು ಅಂತ ನಮಗೇನು ಅದು ಅಭ್ಯ ಅಭ್ಯಂತರ ಇಲ್ಲ. ಬಟ್ ಲೀಗಲ್ ಆಗಿ ಅವ್ರು ಏನಿದ್ರೆ ಅವ್ರು ಮಾಡ್ಕೊಳ್ಳಿ, ರೈತರಿಗೆ ಅನುಕೂಲ ಆಗಬೇಕು. ರೈತರು ಕಲ್ಲೆಲ್ಲ ಕಿತ್ತಿದ್ದಾರೆ, ರೋಡೆಲ್ಲ ಮುಚ್ಚಿದ್ದಾರೆ, ಆರ್ಚ್ ಹಾಕಿದ್ದಾರೆ, ಅದೆಲ್ಲ ತೆರವುಗೊಳಿಸಿ
ಇಲ್ಲ, ರಾಜಕಾಲುವೆ ಒತ್ತುವರಿ ಆಗಿದೆಯಾ?
ಆಗಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಅದೇ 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 ನಿಮ್ಮ ನಿಮ್ಮ ಅನಿಸಿಕೆ.
ಸರ್. ಅವರು ನಾವು ಬಂದಿದ್ರು, ಏನು ಸರ್ವೇರು ಬಂದಿದ್ರು, ಹಂಡ್ರೆಡ್ ಪರ್ಸೆಂಟ್ ಎರಡು ಮೂರು ಕಾಲುವೆ ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಬೇರೆ ಕಡೆ ಮಾಡ್ತಾ ಇದ್ದಾರೆ. ಇನ್ನೊಂದು ಸರ್, ಇಲ್ಲಿ ಇಲ್ಲಿ ಏನಂದರೆ ಚೇಳೂರ್ಗೆ ಹೊಸ ನಮ್ಮ ಚೇಳೂರು ಮುಂದೆ ಒಂದು ಕೆರೆ ಇದೆ, ಆ ಚೇಳೂರಿಗೆ ಒಂದು ಕೆರೆ ಇದೆ, ಆ ಕೆರೆಯಿಂದನೇ ನೀರು ಹೋಗೋದು. ಈ ಜಮೀನು ಕಡೆಯಿಂದನೇ ತುಂಬ ನೀರು ಹೋಗುತ್ತೆ, ಅದೆಲ್ಲ ಮುಚ್ಚಿದ್ದಾರೆ. ಅದೆಲ್ಲ ನಮ್ಮ ಸರ್ಕಾರ ಎಲ್ಲ ನೋಡಬೇಕು, ಇದಕ್ಕೆ ಸಂಬಂಧಪಟ್ಟಂಥ ರೆವಿನ್ಯೂ ಅಧಿಕಾರಿಗಳು ನೋಡಬೇಕು. ತಹಸೀಲ್ ಮೇಡಮ್ ಅವ್ರಿಗೆ ಹೇಳಿದ್ದೀವಿ, ಅದೆಲ್ಲ ಒತ್ತುವರೆಲ್ಲ ತೆಗೆಸಿ ಎಲ್ಲ ಅನುಕೂಲ ಮಾಡಬೇಕು ಅಂತ ರೈತರಿಗಂತ ನಾನು ಒಂದು ಕೆಲವು ಮಾತು ಮಾತಾಡ್ತೀನಿ.
ಓಕೆ, thank you. ಜಾಲಿಯರವರು, ತಾವು ಮುಖಂಡರು, ಈ ಒಂದು ಇದರ ಈ ಪ್ರಕರಣ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಸರ್, ಈ ಭಾಗದಲ್ಲಿ ತುಂಬ ರೈತರು ಎಲ್ಲ ತಿಳಿದಿರೋರು ಇಲ್ಲ, ಸ್ವಲ್ಪ ಗೊತ್ತಿಲ್ಲ ಜನರಿಗೆ. ಹಂಗಂತ ಹೇಳ್ಬಿಟ್ಟು ಅವ್ರು ತೆಗೆದಿರೋ ಜಾಗಕ್ಕಿಂತ ಇನ್ನು ಜಾಸ್ತಿ ಜಾಗ ಅವರು ಒತ್ತುವರಿ ಮಾಡಿಕೊಂಡು, ಈ ರಾಜಕಾಲುವೆ ಅನ್ನೋದು ಹೆಂಗಂದರೆ, ಈ ಕಾಲುವೆ ನಾವು ಮುಚ್ಚಿ ಬೇರೆ ಕಡೆ ತೆಗೆದ್ರೆ ಇನ್ನೊಬ್ಬರ ಜಮೀನು ಮತ್ತೆ ಅದು ಹೊಟ್ಟೋಗ್ತದೆ, ಇನ್ನೊಬ್ಬ ರೈತರಿಗೆ ತೊಂದರೆ ಆಗ್ತದೆ.
ಆಗುತ್ತೆ, ಇಲ್ಲ, ಆ ಥರ ಕಾನೂನಲ್ಲಿ ಅವಕಾಶನೇ ಇಲ್ಲ.
ಇನ್ನೊಬ್ಬ ರೈತರಿಗೆ ಈಗ ಇವರು
ರಾಜಕಾಲುವೆ ರಾಜಕಾಲುವೆಯಲ್ಲಿ ಬೀಳಲೇಬೇಕು, ಕಾನೂನಿದೆ.
ಅದು ರಾಜಕಾಲುವೆನ ಕಾಲುವೆನ ಅಂತ ಒಂದು ಕನ್ಫರ್ಮೇಶನ್ ಬೇಕು.
ಲೇಔಟ್ ಮಾಡಿ,
ಓ ಹೋ ಹಾಂ
ಅದು ರಾಜಕಾಲುವೆ ಅಂತ.
ಅದು ದೊಡ್ಡ ಕಾಲುವೆ ಸರ್.
ಹಾಂ
ಈಗ ನಮ್ಮ ಕೆರೆಗೆ ನೀರು ಬರೋದು ದೊಡ್ಡ ಕಾಲುವೆ ಅಂತ ಅದೇ ಅದರ ಹೆಸರು.
ಹ್ಞೂ ಹ್ಞೂ ಜಾಸ್ತಿ ಬರುತ್ತೆ.
ಯಾಕಂದ್ರೆ ದೊಡ್ಡ ಕಾಲುವೆ ಅಂದ್ರೆ ನೀರು ಜಾಸ್ತಿ ಬರೋದ್ರಿಂದ ಅದಕ್ಕೆ ಆ ಕಾಲುವೆಗೆ ಹೆಸರು.
ಈಗಲೂ ಬರ್ತಾಯಿತ್ತು, ನಾನು ನೋಡಿದಾಗ ನಾನು ವೀಡಿಯೋನಲ್ಲಿ ತೋರಿಸಿದ್ದೀನಿ, ಎಲ್ಲ ನೀರು ಹೋಗ್ತಾ ಇತ್ತು ಕಾಲುವೆನಲ್ಲಿ, ಅದನ್ನು ಮುಚ್ಚವ್ರೆ.
ಹಾ, ಈ ಕಾಲದಲ್ಲಿ ಕೂಡ ನೀರಿದೆ ಸರ್ ಅಲ್ಲಿ.
ಹಾಂ
ಅದು ಇಲ್ಲಿ ಮುಚ್ಚಿ ಬೇರೆ ಕಡೆ ತೆಗೆದ್ರೆ ಇವ್ರು ಕಮರ್ಷಿಯಲ್ ಮಾಡ್ಕೊಳ್ಳೋಕ್ಕೋಸ್ಕರ ಅದು ಇನ್ನೊಬ್ಬ ರೈತರಿಗೆ ತೊಂದರೆ ಆಗ್ತದೆ.
ಹ್ಞೂ ಹ್ಞೂ
ಹಿಂಗೆಲ್ಲ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಎಲ್ಲರೂ ಸೇರಿ ಮೇಡಮ್ ಅವ್ರ ಹತ್ರ ಕೇಳಿದ್ವು, ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದ್ವು. ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದ್ರೆ ಅವರು ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ
ಮೇಡಮ್ ಅವರು ಮುಂದೆ ಇದಕ್ಕೆಲ್ಲ ನಾವು ಒತ್ತುವರಿಗೆ ನಾನು ಸರ್ವೆಗೆ ಬರಿತಿ ಬರಿತೀನಿ ಅಂತ ಹೇಳಿದ್ದಾರೆ.
ಈಗ ಮೂನ್ ಸ್ಟಾರ್ ಅವ್ರು, ನಾನು ಈ ಪ್ರಕರಣ ಈ ಥರ ಆದ ತಕ್ಷಣ ನೀವು ಮೂನ್ ಸ್ಟಾರ್ ಅವ್ರನ್ನ ಯಾರು ಓನರು, ಬಿಲ್ಡರ್ಸ್ ಯಾರು ಅಂತ ನೀವು ಅದು ಯಾವುದೋ ಒಂದು ಫೋನ್ ನಂಬರೆಲ್ಲ ಹಾಕಿದ್ರು ಆ ಬ್ಯಾನರ್ಸಲ್ಲೇ.
ನಾವು ಯಾರನ್ನೂ ಮಾತಾಡಿಲ್ಲ ಸರ್, ನಾವು
ಹಾಂ, ಮಾತಾಡಿಲ್ಲ.
ರೈತರು ಕೇಳಿದ್ದಾರೆ ಸರ್,
ಅಧಿಕಾರಿಗಳನ್ನ ಮಾತ್ರ ಮಾತಾಡಿದ್ವಿ.
ಹಾಂ
ರೈತರು ಕೇಳಿದ್ದಾರೆ.
ರೈತರು ಕಷ್ಟಕ್ಕೆ ಹೇಳಿದ್ದಾರೆ, ನಾವು ಗಮನಕ್ಕೆ ತಂದಿದ್ವಿ, ಎಮ್ ಎಲ್ ಎ ಸಾಹೇಬ್ರ ಗಮನಕ್ಕೆ ತಂದಿದ್ವಿ.
ಹಾಂ
ಅವರು ತಹಸೀಲ್ದಾರ್ನವ್ರನ್ನ ಕ ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವರು ಸ್ಪಾಟಲ್ಲಿ ನೋಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ಸ್ವಲ್ಪ ಅರ್ಥ ಆಗಿದೆ, ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು. ಆದರೆ ಮೌಖಿಕವಾಗಿ ಅವ್ರು ಬಂದಿರೋದು. ಇನ್ನು ಬರೆದು ಸರ್ವೆ ಮಾಡಿ ಏನು ಒತ್ತುವರಿ ಇದೆಯೋ ಬಿಡ್ಕೊಡ್ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ
ಸರ್, ನಮ್ಮ ಹೆಸರು ರಮೇಶ್ ಬಾಬು ಅಂತ ಹೇಳ್ಬಿಟ್ಟು.
ಹ್ಞೂ
ಇಲ್ಲಿ ನಮ್ಮ ಊರಿಗೆ ಮೇಯ್ನು ಕುಡಿಯೋ ನೀರು ಬರ್ತಾಯಿತ್ತು.
ಹ್ಞೂ
ಈಗ ಒಂದು ಏಳೆಂಟು ವರ್ಷದಿಂದ ಸಹ ಪಂಚಾಯತಿನೇ ಇವ್ರಿಗೆ ಅದಕ್ಕೆ ಕೆ ಬಿ ಬಿಲ್ ಪೇ ಮಾಡ್ತೈತೆ, ಮತ್ತು ಬೋರ್ವೆಲ್ ಕೆಟ್ಟೋದ್ರೆ ಮೋಟ್ರೆಲ್ಲ ರೆಡಿ ಮಾಡಿಸ್ತೈತೆ, ಪೈಪ್ಲೈನ್ ಹಾಕತ್ತೆ, ಎಲ್ಲ ಹಾಕತ್ತೆ. ಬಟ್ಟು ಇವರು ಒಳಕ್ಕೆಲ್ಲ ನೀರು ಹರಿಸ್ಕೊಂಡು ಇದು ಮಾಡ್ತಾವ್ರೆ, ಊರಿಗೆ ನೀರು ಬಿಡ್ತಾಯಿಲ್ಲ.
ಹ್ಞೂ ಹ್ಞೂ
ಆವಾಗ ಆವಾಗ ಬಿಡ್ತಾಯಿದ್ರು ಸೆಂಟ್ರಲ್ಲಿ.
ಹ್ಞೂ ಹ್ಞೂ
ಈಗ ಒಂದು ಕಾಲು ವರ್ಷದಿಂದ ಇವರು ಕಂಪ್ಲೀಟ್ ವಶಪಡಿಸ್ಕೊಂಡ್ಬಿಟ್ಟು ಊರ್ ಊರಿಗೆ ನೀರಿಲ್ಲದೆ ಇವಾಗ ಕೊಂಡ್ಕೊಂತವ್ರೆ ಜನ ಟ್ಯಾಂಕರ್ ನೀರನ್ನ.
ಓಹೋ ಹಾಂ ಹಾಂ
ಇನ್ನೊಂದೇನೆಂದರೆ ಈ ಕೆರೆಗೆ ಮೇನ್ ಚೇಳೂರು ಕೆರೆಗೆ ಮೇನ್ ಬರೋದೇ ಏಯ್ಟಿ ಪರ್ಸೆಂಟ್ ವಾಟರ್ ಬರೋದೇ ಈ ಕಾಲುವೆಯಿಂದ, ಈ ಜಮೀನಲ್ಲಿರೋ ಕಾಲುವೆಯಿಂದ.
ಹ್ಞೂ ಹ್ಞೂ
ಆ ಕಾಲುವೆಯಿಂದ ಈ ವರ್ಷ ಒಂದು ಇಂಚು ನೀರೂ ಬಂದಿಲ್ಲ, ಒಂದಡಿ ನೀರೂ ಬಂದಿಲ್ಲ.
ಹ್ಞೂ
ಕಾರಣ ಏನಂದರೆ ಇಲ್ಲೆಲ್ಲ ಮುಚ್ಚಿಬಿಟ್ರು ಇದು ಕಾಲುವೆಯನ್ನ.
ಹ್ಞೂ ಈಗ ನೀರು ಬರದೇ ಇದ್ದಕ್ಕೆ ನೀವು ಯಾಕೆ ಅಂತಂದ್ಬಿಟ್ಟು ಪ್ರಶ್ನಾರ್ಥಕವಾಗಿದ್ದು ಹಿಂದ್ಗಡೆ ಹೋಗಿ ನೋಡಿದ್ದೀರಾ?
ಹಾಂ ನೀ ಹಾಂ ನೀರು ನೋಡಿದ್ವಿ, ಎಲ್ಲ ಮುಚ್ಚಿಬಿಟ್ಟು ಎಲ್ಲ ಚೇಂಜ್ ಮಾಡಿಬಿಟ್ಟವ್ರೆ.
ಹ್ಞೂ
ಮತ್ತು ಈ ಸುತ್ತಮುತ್ತಲಿನ ಎಲ್ಲ ಜಮೀನುಗಳನ್ನ ಆಕ್ರಮಿಸ್ಬಿಟ್ಟವ್ರೆ.
ಹ್ಞೂ
ಮತ್ತು ಇಲ್ಲಿ ಸಹ ಗೋಮಾಳ ಜಮೀನಿದೆ, ಮತ್ತು ರೈತರ ಜಮೀನು ಇದೆ. ಇಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಎಕರೆ ಜಮೀನಷ್ಟು ಕಬಳಿಸಿ ಇಲ್ಲಿ ವಸತಿ ಬಡಾವಣೆ ಮಾಡೋಕ್ಕೆ ನೋಡ್ತಾವ್ರೆ.
ಹ್ಞೂ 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 ಅದೇ ಮೂನ್ ಸ್ಟಾರ್ ಅಂತಲೇ ಬೋರ್ಡ್ ಹಾಕಿದ್ದಾರೆ.
ಇವ ಮೂನ್ ಸ್ಟಾರ್ ಅಂತವರು, ಮೂನ್ ಸ್ಟಾರ್ ಯಾವುದು ಬಡಾವಣೆ ಅಂತ ಹೇಳ್ಬಿಟ್ಟು ಅಂತ ನಾವು ಅವ್ರ ಗಮನಕ್ಕೂ ತಂದಿದ್ವಿ, ಈ ಥರ ಮಾಡೋದು ಬೇಡ ಅಂತ.
ಹ್ಞೂ ಹ್ಞೂ
ಅವ್ರು ಏನಾಗುತ್ತೋ ನೋಡ್ಕೊಳ್ಳಿ, ನೋಡ್ಕೊಂಡು ನಾವು ನೋಡ್ಕೊತೀವಿ, ನಿಮ್ಮಿಂದ ಏನೂ ಆಗಲ್ಲ ಅಂತ ಈ ಥರ ಎಲ್ಲ ಮಾತನಾಡೋರೆ.
ಹ್ಞೂ
ಆದ್ದರಿಂದ ನಾವು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಎಮ್ ಎಲ್ ಎ ಸಾಹೇಬ್ರ ಹತ್ರ ಹೋಗ್ಬಿಟ್ಟು, ನಮ್ಮ ಶಾಸಕರ ಹತ್ರ ಹೋಗ್ಬಿಟ್ಟು ಕೇಳ್ಕೊಂಡಾಗ ಅವರು ನಮಗೆ ಇದು ಮಾಡಿ ನಮ್ಮ ತಹಸೀಲ್ದಾರ್ನು ಎಲ್ಲರನ್ನು ಅಧಿಕಾರಿಗಳನ್ನೆಲ್ಲ ಕಳಿ ಕಳಿಸಿ ಇಲ್ಲಿ ಏನಿದೆ ರಿಪೋರ್ಟ್ ತಗೊಂಡವ್ರ ಹೋಗವ್ರೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ಏನು ಮಾಡ್ತಾರೋ ನೋಡ್ಬೇಕು ಸರ್ ಅಷ್ಟೇ.
ಸುರೇಂದ್ರ ಅವರು.
ಈ ದಿನ ಇಲ್ಲಿ ಎಲ್ಲ ಸೇರಿರೋ ಉದ್ದೇಶ ಏನಂದರೆ, ಇಲ್ಲಿ ಜಿಂಕ್ಪಲ್ಲಿ ಸರ್ವೆ ನಂಬರ್
ಹ್ಞೂ
ಪೆಮ್ಮೈಗರ್ಪಲ್ಲಿ
ಪೆಮ್ಮೇಗರಪಲ್ಲಿ ಸರ್ವೆ ನಂಬರಲ್ಲಿ ಒಂದು ಲೇಔಟ್ ಆಗ್ತಾ ಇದೆ. ಈ ಲೇಔಟಲ್ಲಿ ಎಲ್ಲರೂ ಮೇಲ್ನೋಟಕ್ಕೆ ಇಲ್ಲಿ ಜನ ರೈತರು ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿದ್ದಾರೆ, ಮತ್ತು ಯಾವುದೋ ಕಾಲುವೆಗಳು ದೊಡ್ಡ ಕಾಲುವೆ ಅಂತ ಮುಚ್ಚಿದ್ದಾರೆ ಅಂತೆ, ಮತ್ತು ಬೇರೆ ಬೇರೆ ರೈತರ ಜಮೀನು
ಹ್ಞೂ ಹ್ಞೂ ಅಲ್ಲ, ಅಂತೆಕಂತೆ ಬೇಡ ಸರ್, ನೀವು ಮುಖಂಡರು. ಈಗ ನಾನೇ ನೋಡಿದ್ದೀನಿ ಪತ್ರಕರ್ತನಾಗಿ,
ಅಲ್ಲ,
ಸರ್.
ಅಲ್ಲಿ ರಾಜಕಾಲುವೆ ಥರ ಇದೆ,
ರೈತರ ರೈತರ ಜಮೀನು ರೈತರ ಜಮೀನು
ಇವ್ರದ್ದು
ರಾಜಕಾಲುವೆನೇ ಅದು.
ಒತ್ತುವರಿ
ಮೂವತ್ತೆರಡು ಸರ್ವೆ ನಂಬರು, ಇವ್ರದ್ದು ಮೂವತ್ತೆರಡು ಸರ್ವೆ ನಂಬರು.
ಹಾಂ ಹಾಂ
ಈಗ ಮೂವತ್ನಾಲ್ಕು ಸರ್ವೆ ನಂಬರಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಎಕರೆ ಅಷ್ಟು ಜಮೀನನ್ನು ಕಬಳಿಸ್ತವ್ರೆ.
ಹಾಂ
ಇವರು ಮೂವತ್ತೆರಡರಲ್ಲಿ ಏನು ಏನು ಮಾಡ್ತಾ ಇಲ್ಲ. ಮೂವತ್ತೆರಡರಲ್ಲಿ ರೆಸಿಡೆನ್ಷಿಯಲ್ ಇದು ಮಾಡ್ಕೊಂಡವ್ರೆ. ಅದು ಬಿಟ್ಟು ಒಂದು ಹತ್ತು ಹನ್ನೆರಡು ಎಕರೆ ಮೂವತ್ನಾಲ್ಕರಲ್ಲಿ ಇದು ಮಾಡ್ಕೊಂತವ್ರೆ,
ಸರ್, ಅವ್ರು ಪರ್ಚೇಸ್
ಅಕ್ವಿಜಿಷನ್ ಮಾಡಿದ್ದಾರೆ.
ಅಕ್ವಿಜೇಷನ್ ಮಾಡೋರು.
ಮಾಡಿರೋದು ಏನಾದರೂ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಅದೇ ಅದೇ.
ಆದರೆ ಬೇರೆ ಪಕ್ಕದ ರೈತರದು ಮತ್ತು ಕಾಲುವೆ
ಹಾಂ ಸುರೇಂದ್ರ ಅವರೇ, ನಾನು ಅದನ್ನೇ ಕೇಳ್ತಾ ಇರೋದು. ನೀವು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಅಂದರೆ ಅದು ಬೇರೆಯವರು ಹೇಳೋ ಮಾತು, ತಾವು ಮುಖಂಡರು.
ಅಲ್ಲ, ಇಲ್ಲ ಅಲ್ಲ ಹಂಗಲ್ಲ ಸರ್. ಇವಾಗ ಅಲ್ಲ, ಒಂದು ಒಂದೇ ಒಂದು ವಿಚಾರ.
ಈಗ
ಇವಾಗ ಇವ್ರದ್ದು ಐದು ಸರ್ವೆ ನಂಬರ್ ಸರ್, ಮೂವತ್ತೆರಡು ಇವರು ಲೇಔಟ್ ಲೇಔಟ್ ಮಾಡ್ತಾ ಇರೋದು.
ಸರ್ ಅದನ್ನು ಬಿಟ್ಬಿಡಿ ಸರ್, ಅದು ಸರ್ ಅದು ಅದನ್ನು ಅದನ್ನು
ಅದು ಬಿಟ್ಟು ಮೂವತ್ತ್ನಾಲ್ಕು ಮೂವತ್ತ್ಮೂರು ಯಾವ್ದಾದ್ರು ಒತ್ತುವರಿ ಆಗಿದೆ ಅಂತ ಇವಾಗ.
ಓಕೆ. ಅಲ್ಲ, ನಾನು ಕೇಳ್ತಾ ಇರೋದು ಇದೆಲ್ಲ ಬೇರೆ ಬೇರೆ ಪ್ರಶ್ನೆ ಆಗಿರುತ್ತೆ. ಅವ್ರ ಡಾಕ್ಯುಮೆಂಟ್ ಇದೆಯೋ ಇಲ್ವೋ ಉಳ್ತಾ ಇರೋದು ಅದು ಬೇರೆ ಸಪ್ರೇಟ್. ಈಗ ನಾನು ಕೇಳ್ತಾ ಇರೋದು ನಿಮಗೂ ನನಗೂ ಎಲ್ರಿಗೂ ಸ್ವಂತ ಆಗಿರೋದು ರಾಜಕಾಲುವೆ ಅಂತಾರಲ್ಲ, ಆ ಕಾಲುವೆ ಮುಚ್ಚಿದಾರಾ?
ಹೌದು ಹೌದು, ರಾಜಕಾಲುವೆ ಅಲ್ಲ, ಕಾಲುವೆ, ದೊಡ್ಡ ಕಾಲುವೆ.
ಬರೀ ಕಾಲುವೆ, ರಾಜಕಾಲುವೆ ಅಲ್ಲ, ದೊಡ್ಡ ಕಾಲುವೆ ಅದು.
ಹಾಂ, ರಾಜಕಾಲುವೆ ಅಲ್ಲ, ದೊಡ್ಡ ಕಾಲುವೆ ಅಂತ. ಹಾಂ ಹೌದು ಸರ್, ಕಾಲುವೆ
ಬಟ್ಟು
ಕೆರೆಗೆ ಹೋಗೋ ನೀರಿನ ಕಾಲುವೆ.
ಮುಚ್ಚಿದ್ದಾರೆ.
ಹಾಂ
ಶೇರ್ಖಾನ್ಕೋಟೆ ಕೆರೆಗೆ ಹೋಗುವ ದೊಡ್ಡ ಕಾಲುವೆ ಅಂತಾರೆ, ಆ ಕಾಲುವೆ ಮುಚ್ಚಿದ್ದಾರೆ.
ಹಾಂ ಅದು ಮುಚ್ಚಿದ್ದಾರೆ. ಹ್ಞೂ ನೋಡಿ, ಇದು ಅಫೆನ್ಸೇ ಅಲ್ವಾ?
ಹಾಂ
ಹಾಂ, ಎಷ್ಟು ಅಫೆನ್ಸ್? ಹಾಂ
ಹೌದು ಹೌದು ಸರ್.
ನೀರಿನ ವಿಚಾರದಲ್ಲಿ ತುಂಬ.
ಇದರಿಂದ ನಾವು ಒಟ್ಟಾರೆ ಕೇಳ್ಕೊಳ್ಳೋದೇನು ಅಂದರೆ, ರೈತರಿಗೆ ನ್ಯಾಯ ಆಗಬೇಕು, ಬಡವ್ರಿಗೆ ನ್ಯಾಯ ಆಗಬೇಕು.
ಹೌದು
ಇನ್ನು ಇವಾಗ ಕೆರೆ ಕುಂಟೆಗಳೆಲ್ಲ ನಾವು ಉಳಿಸ್ಬೇಕು. ನೀರಿಗೆ ತುಂಬ ಪ್ರಮ ಮುಂದಿನ ದಿನಗಳಲ್ಲಿ ನೀರಿಗೋಸ್ಕರ ಯುದ್ಧ ನಡೆಯುತ್ತದೆ ಅಂತ ನಮ್ಮ ಪೂರ್ವಜರು ಎಲ್ಲ ಹೇಳ್ತಾ ಇದ್ದಾರೆ.
ಹೌದು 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 ಕಾಲಜ್ಞಾನಿಗಳು ಹೇಳಿರ್ತಾರೆ.
ಆದ್ದರಿಂದ ನೀರು ಶ ನೀರು ನೀರಿಗೆ ಅತ್ಯಂತ ಪ್ರಾಮುಖ್ಯತೆ ಕೊಟ್ಟು
ಹೋರಾಟ ಮಾಡ್ತಾ ಇದ್ದೀವಿ, ಎತ್ತಿನಹೊಳೆ ಹೋರಾಟ ಮಾಡ್ತಾ ಇದ್ದೀವಿ ಸರ್ ನಾವು.
ಹ್ಞೂ
ಈ ನೀರೆಲ್ಲ, ಈ ಕಾಲುವೆಗಳು ಇವು ಏನಿದ್ರೆ ಕಾನೂನುಬದ್ಧವಾಗಿ ನಡ್ಕೋಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಹ್ಞೂ ಓಕೆ, thank you sir. ಹೇಳಿ ಸರ್.
ರೈತರಿಗೆ ನ್ಯಾಯ ಮಾಡಬೇಕಷ್ಟೆ.
ನಾವು ಶಾಶ್ವತ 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 ನೀರಾವರಿ ಹೋರಾಟ ಮಾಡ್ತಾ ಇದ್ದೀವಿ ಮತ್ತು ಒತ್ತುವರಿ ಹೋರಾಟ ಮಾಡ್ತಾ ಇದ್ದೀವಿ ಸರ್. ನಾವು ರೈತರೆಲ್ಲ ಜಮೀನುಗಳಲ್ಲಿ ಒತ್ತುವರಿ ಮಾಡಿರುವುದು, ದಾರಿಗೆ ಎಲ್ಲ ಕಬಳಿಸಿ ಮಾಡಿರುವ ಜಾಗಗಳಿಗೆ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ ಸರ್. ಹಾಂ.
ಸರ್, ನಿಮ್ಮ ಅನಿಸಿಕೆ?
ಅದೇ ಸರ್, ಇದು ಈ ಮೂರು ಸರ್ವೆ ನಂಬರು ಸರ್ವೆ ಮಾಡುವಾಗಲೇ ನಾವು ಆವತ್ತು ಮೂರು ಜನಕ್ಕೆ ಒಂದೇ ಸಲ ಆಗೋದು ಸರ್.
ಸಾಕು ಬಿಡಿ ಸರ್, ಅಷ್ಟು ಜನ.
ಹಾಂ
ಸರ್ವೆ ಮಾ ನಾವು ಮಾಡುವಾಗ ನಾನು ಇಲ್ಲೇ ಇದ್ದು ನಾನೇ ಗೋಲ್ಸ್ ಹಿಡ್ಕೊಂಡು ಎರಡು ಗೋಲ್ಸು ಇದು ದಾರಿಗೆ ಬಿಟ್ಟು ಸರ್ವೆ ಮಾಡಿಸ್ಕೊಟ್ಟಿದ್ದಾರೆ.
ಹ್ಞೂ
ಮತ್ತು ಅಲ್ಲಿ ಗೌರ್ಮೆಂಟ್ ಬೋರ್ ಹಾಕಿದ್ರು ನೀರಿಗೆ.
ಹ್ಞೂ
ಆ ಬೋರ್ ಹಾಕಿ ಪೈಪ್ಲೈನ್ ಎರಡು ಪೈಪ್ಲೈನ್ ಹಾಕಿ ನೀರು ಬಿಡ್ತಾಯಿದ್ರು. ಇದೆಲ್ಲ ಬಿಚ್ಚಿಬಿಟ್ಟು ಇವಾಗ ರೋಡೆಲ್ಲ ತೊಂದರೆ ಜನರಿಗೆ ಮಾಡಿ ಈ ಥರ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದು ಹೋಗೋವ್ರಿಗೆ ದಾರಿ ಸರಿಯಾಗಿ ಮಾಡಬೇಕು, ಇದೆಲ್ಲ ಅನುಕೂಲ ಮಾಡ್ಬೇಕು ಸರ್ ಗೌರ್ಮೆಂಟಿಂದ. ಇದು ಕಾನೂನು ಏನಿದೆಯೋ
ಅಲ್ಲ, ಕರೆಕ್ಟು. ನೀವಾಗ ಅಷ್ಟೆಲ್ಲ ಮಾಡಿದಾಗ ನೀವು ಯಾವುದೇ ಒಂದು ನಮ್ಮ ಪಂಚಾಯಿತಿ ಮೆಂಬರ್ಸ್ಗಾಗಲಿ ಇಲ್ಲ ಪಂಚಾಯಿತಿ ಅಧ್ಯಕ್ಷರಿಗಾಗಲಿ ಯಾರಿಗೂ ನೀವೇನು ಕಂಪ್ಲೇಂಟ್ ಮಾಡಲಿಲ್ವಾ?
ಸರ್. ಎರಡು ಸಲ ನಾವು ಹೋಗಿ ಮಾಡಿದ್ವು, ಅವ್ರು ಬಂದು ಸರ್ವೆ ಮಾಡಿದ್ರು.
ಹಾಂ
ಅಲ್ಲಿ ಪೈಪ್ಲೈನ್ ಆಗುವಾಗ ಸರ್ವೆ ಮಾಡಿದ್ರು, ಬೋರ್ ಆಗುವಾಗ ಸರ್ವೆ ಮಾಡಿದ್ರು.
ಹ್ಞೂ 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 ಹ್ಞೂ
ಆವಾಗ ರೆಡಿ ಮಾಡಿಸಿ ಕೊಡ್ತಾಯಿದ್ರು. ಮಧ್ಯದಲ್ಲೆಲ್ಲ ಈ ಬಂದು ಇದೆಲ್ಲ ಕಿತ್ಬಿಟ್ಟು ಈ ಅಕ್ರಮ
ಈ ನೈಟ್ ನೈಟು ಅಕ್ರಮ ಮಾಡೋದು. ಸೊ ಹತ್ತಡಿ
ಹ್ಞೂ
ಮಾಡಿದ್ದಾರೆ.
ಹತ್ತಡಿ ಕಬಳಿಸ್ತಾ ಹೋಗೋದು ಡೈಲಿ ನೈಟು,
ಹ್ಞೂ ಹ್ಞೂ
ಅದು ಆ ಥರ ಮಾಡಿದ್ದಾರೆ.
ಇದೇ ಕೆಲಸ ಇವ್ರದ್ದು.
ನೋಡಿ ವೀಕ್ಷಕರೇ, ಸುಮಾರು ಜನ ನೂರಾರು ರೈತರು ಬಂದಿದ್ದಾರೆ ಇವತ್ತು. ನಮ್ಮ ತಹಸೀಲ್ದಾರರು ಸರ್ವೆ ಮಾಡಿದ್ದಾರೆ. ನೋಡಿ ಎಷ್ಟೊಂದು ಇದಾಗಿದೆ ಅಂತಂದ್ಬಿಟ್ಟು ತಾವು ನೋಡಬಹುದು. ನೋಡಿ, ಸುಮಾರು ಎಕರೆಗಟ್ಟಲೆ ಇದೆ. ಅದು ಎಷ್ಟಾಗಿದೆ, ಎಷ್ಟು ಹೋಗಿದೆ ಅಂತಂದರೆ ಕಡೆಯದಾಗಿ ತಹಸೀಲ್ದಾರ್ ಅವರು ಸರ್ವೇರ್ನ ಕರ್ಕೊಂಬಂದು ಏನು ಆಗಿದೆ, ಏನು ಎಷ್ಟು ಒತ್ತುವರಿ ಆಗಿದೆ ಅಂತಂದ್ಬಿಟ್ಟು ನೋಡಿ ಎಲ್ಲಿವರೆಗೂ ಹೋಗಿದೆ ಅಂತ, ಹಾಂ ಎಷ್ಟು ಒತ್ತುವರಿ ಆಗಿದೆ ಅಂತಂದ್ಬಿಟ್ಟು ತಹಸೀಲ್ದಾರ್ ಅವರು ರಿಪೋರ್ಟ್ ಕೊಡ್ತಾರೆ. ಆವಾಗ ಇಷ್ಟೇ ಒತ್ತುವರಿ ಆಗಿದೆ, ರಾಜಕಾಲುವೆನಾ ಬರೀ ದೊಡ್ಡ ಕಾಲುವೆನಾ ಅನ್ನೋದು ಜನಗಳಿಗೆ ಗೊತ್ತಾಗುತ್ತೆ. ಆವಾಗ ನೋಡೋಣ. ಈಗ ಸಾಯಂಕಾಲದ ಹೊತ್ತಿಗೆ ಮೋಸ್ಟ್ಲಿ ಗಾಡಿಗಳೆಲ್ಲ ಸೀಜ್ ಆಗಬಹುದು ಅಂತ ಆಗುತ್ತೆ ಅಂತ ಹೇಳಿದ್ದಾರೆ ತಹಸೀಲ್ದಾರ್ ಅವರು. ಅದು ನೋಡೋಣ, ಮುಂದಿನ ವಿಡಿಯೋದಲ್ಲಿ ತಮಗೆ ಸರಿಯಾದ ಮಾಹಿತಿಯನ್ನು ಕೊಡ್ತೀನಿ ಅಂತ ಈಗ ಮುಗಿಸ್ತಾ ಇದ್ದೇನೆ.